Indo Afghan T twenty war ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ಭಂಡಾರು. ಇವತ್ತಿನ ಪಂದ್ಯ ನಡೀತಾ ಇರೋದು ಬೆಂಗಳೂರಿನಲ್ಲಿ. ಅಫ್ಘಾನಿಸ್ತಾನ ಹಾಗೇನೆ ಭಾರತದ ನಡುವಿನ ಪಂದ್ಯ. ಎರಡು ಪಂದ್ಯದಲ್ಲಿ ಈಗಾಗಲೇ ಭಾರತ ಗೆದ್ದು ಸರಣಿಯನ್ನ ವಶಪಡಿಸಿಕೊಂಡಿದೆ. ಇನ್ನೊಂದು ಕಡೆಯಲ್ಲಿ ಕ್ಲೀನ್ ಸ್ವೀಪ್ ಮಾಡುವಂತ ತವಕದಲ್ಲಿ ನಮ್ಮ ತಂಡ ಇದ್ರೆ, ವೈಟ್ ವಾಶ್ನಿಂದ ಹೇಗಾದ್ರೂ ಮಾಡಿ ತಪ್ಪಿಸ್ಕೊಂಡು ಮನೆಗೆ ಹೋಗೋಣ, ತವರಿಗೆ ಹೋಗೋಣ ಅನ್ನೋ ಲೆಕ್ಕಾಚಾರದಲ್ಲಿ ಅಫ್ಘಾನಿಸ್ತಾನ ಇದೆ. ಕಾದ್ ನೋಡ್ಬೇಕಾಗತ್ತೆ ಇವತ್ತಿನ ಪಂದ್ಯ ಏನಾಗತ್ತೆ. ಅದು ಕೂಡ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೀತಾ ಇರುವಂತ ಪಂದ್ಯಾಟ. ಈ ಪಂದ್ಯಾಟದ ಬಗ್ಗೆ ನಾವು ನಿಮಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತೀವಿ. ಅಷ್ಟೇ ಅಲ್ಲದೆ ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ವಾಹಿನಿಯ ಸಂಪಾದಕರಾಗಿರುವಂಥ ರವಿ ಎಸ್ ಗೌಡ ಅವರು ಕೂಡ ಈ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಸರ್, ಇವತ್ತಿನ ಮ್ಯಾಚ್ ಬಗ್ಗೆ, ಕೊನೆಯ ಪಂದ್ಯಾಟ ಎರಡರಲ್ಲಿ ನಮ್ಮ ತಂಡ ಭಾರತ ವಿನ್ ಆಗಿದೆ. ಕೊನೆಯ ಪಂದ್ಯದಲ್ಲಿ ವೈಟ್ ವಾಶ್ ಅನ್ನ ತಪ್ಪಿಸಿಕೊಳ್ತಾರ ಅಫ್ಘಾನಿಸ್ತಾನದವರು, ಹಾಗೇನೆ ಭಾರತ ಇದರಲ್ಲಿ ವಿನ್ ಆಗಬಹುದು ಸರ್? ನಿಮ್ಮ ಲೆಕ್ಕಾಚಾರ ಹೆಂಗಿದೆ ಸರ್?
ಭಾರತದ ಫೇವರಾಗೇ ಇರುತ್ತೆ. ಯಾಕಂತಂದರೆ ಕಂಪೇರೇಟಿವ್ಲಿ ನಾವು ಇಂಡಿಯಾ ಎ ಟೀಮ್ ಸಹ ಕಳಿಸಿದ್ರೂ ಅಫ್ಘಾನಿಸ್ತಾನ ಸೋಲಿಸುವಷ್ಟು ನಮ್ಮಲ್ಲಿ ಅಷ್ಟು ಟ್ಯಾಲೆಂಟ್ ಇದೆ, ಸ್ಟ್ರೆಂತ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೇನಪ್ಪ ಅಂತಂದರೆ ಒಂದು ಒಳ್ಳೆ ಫೈಟ್ ಕೊಡ್ತಾರೆ ಅವರು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಒಂದು ಅಂದರೆ ಒಂದು ಅಪ್ ಡೌನ್, ಒಂದು ಸಲ ಕ್ರಿಕೆಟ್ ಅಂತ ಹೇಳಿದ ಮೇಲೆ ಎಂಥ ದೊಡ್ಡ ಟೀಮನ್ನು ಸಹ ಯಾವ ಇದು ಮಾಡಿ ಸೋಲ್ಸ್ಬಿಡ್ಬೋದು.
ಹ್ಮ್
ಯಾಕಂದರೆ ವರ್ಲ್ಡ್ ಚಾಂಪಿಯನ್ನ ಅವರು ವರ್ಲ್ಡ್ ಕಪ್ಪಲ್ಲಿ ಸೋಲ್ಸಿದ್ರು, ಸರಿನಾ?
ಸೋಲ್ಸ್ಬಿಟ್ಟಿದ್ದಾರೆ.
ಇದಕ್ಕಿಂತ ಮುಂಚೆ ಇಂಡಿಯಾದಲ್ಲೂ ಸಹ ಟಿ ಟ್ವೆಂಟಿ ಒಂದು ವರ್ಲ್ಡ್ ಕಪ್ ನಡೆಯುತ್ತೆ, ಅದರಲ್ಲಿ ವೆಸ್ಟ್ ಇಂಡೀಸ್ ವಿನ್ನರ್ ಆಗ್ತಾರೆ.
ಹ್ಮ್ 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 ಹ್ಮ್
ಬಟ್ ಆ ಲೀಗ್ ಮ್ಯಾಚಲ್ಲೂ ಅಫ್ಘಾನಿಸ್ತಾನ ಅವ್ರನ್ನ ಸೋಲ್ಸಿರ್ತಾರೆ. ಸೊ ಏನಂತಂದರೆ ಕ್ರಿಕೆಟ್ ಏನಂತಂದ್ರೆ ನಾವು ಪ್ರೆಡಿಕ್ಟ್ ಮಾಡುವಂಥ ಗೇಮ್ ಅಲ್ಲ, ಆ ದಿನದ ಡೇ ಅಷ್ಟೇ.
ಹ್ಮ್ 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 ಹ್ಮ್
ಇವತ್ತು ಯಾರೋ ಒಬ್ಬ ಪ್ಲೇಯರ್ ಚೆನ್ನಾಗಿ ಆಡ್ದ ಅಥವಾ ಒಬ್ಬ ಬಾಲರು ತುಂಬ ಅದ್ಭುತವಾಗಿ ಬಾಲಿಂಗ್ ಮಾಡ್ದ, ಅವತ್ತೇ ಅವ್ನು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಅನ್ನೋ ಮಾಡೋದು ಮಾಡ್ತಾನೆ ಅನ್ನೋದ್ರ ಮೇಲೆ ಇಡೀ ಟೀಮ್ ರಿಸಲ್ಟ್ ಡಿಪೆಂಡ್ ಆಗಿರುತ್ತೆ.
ಹ್ಮ್ ಹ್ಮ್
ಯಾಕಂತಂದರೆ ಈಗ ಮೊನ್ನೆ ನಾವು ನೋಡ್ಬೋದು, ಮೊನ್ನೆ ನಾವು ಗೆಲ್ಲೋ ಅಂಥ ಪಂದ್ಯ ರಣಜಿ ಪಂದ್ಯನ ನಾವು ಇದರಲ್ಲಿ ಸೋತ್ವಿ ಗುಜರಾತ್ ಮೇಲೆ.
ಡಿಪೆಂಡ್ ಆಗಿರುತ್ತೆ. ಹ್ಮ್ ಹ್ಮ್
ಬರೀ ನೂರ ಏಳು ರನ್ ಹೊಡೆಯೋಕ್ಕಾಗಲಿಲ್ಲ ನಮ್ಮ ಹತ್ರ ಕರ್ನಾಟಕ ಟೀಮ್ಗೆ.
ಹ್ಮ್ ಹ್ಮ್
ಸೊ ಎಷ್ಟೊಂದಿಂಥ ಉದಾಹರಣೆಗಳಿದ್ದಾವೆ. ನಾವು ಅಂದ್ಕೊಂಡಿದ್ದಕ್ಕಿಂತ ಎಕ್ಸೆಪ್ಷನ್ ಆಗಿ ಯಾರೋ ಒಬ್ಬ ಪ್ಲೇಯರ್ ಬರ್ತಾನೆ, ಆಡ್ಬಿಡ್ತಾರೆ, ಹಿಂಗೆಲ್ಲ ಇದೆ.
ಹ್ಮ್ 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 ಹ್ಮ್
ಬಟ್ ಫೇರಾಗಿ ನೋಡೋಕೆ ಹೋದರೆ ಏನು ನಾವು ಪೇಪರಲ್ಲಿ ಏನು ನೋಡ್ತಾ ಇದ್ದೀವಿ, ಟೀಮ್ ಫೇಸ್ ಟು ಫೇಸ್ ಅಂತ ನೋಡಿದ್ರೆ ಇಂಡಿಯಾದವ್ರು ಸ್ಟ್ರಾಂಗ್ ಆಗಿದ್ದಾರೆ.
ಹ್ಮ್
ಯಾಕಂತಂದರೆ ಒಂದು ಕಾರಣ ಯಶಸ್ವಿ ಜೈಸ್ವಾಲ್ ಮೊನ್ನೆ ಆಡಿದಂಥ ಬ್ಯಾಟಿಂಗ್ ನೋಡ್ಬೋದಾಗಿತ್ತು ನೀವು, ಅಂಥ ಅದ್ಭುತವಾದ ಓಪನಿಂಗು.
ಹ್ಮ್ ಹ್ಮ್ ಖಂಡಿತ ಖಂಡಿತ.
ಆಮೇಲೆ ಎಲ್ಲೂ ಅಲ್ಲಿ ಒಂದು ಭಯ ಅನ್ನೋದೇ ಇರಲ್ಲ, ಫೇರ್ಲೆಸ್ ಬ್ಯಾಟಿಂಗ್ ಆಡ್ತಾಯಿದ್ರು.
ಹ್ಮ್ ಹ್ಮ್
ಮತ್ತು ಶಿವಮ್ ದುಬೆ ಇನ್ಫಾರ್ಮಲ್ ಇದ್ದಾರೆ, ಅಕ್ಷರ್ ಪಟೇಲ್ ಬಾಲಿಂಗ್ ಆಗಿರ್ಬೋದು, ತುಂಬ ಆ್ಯಕ್ಯುರೇಟಾಗಿ ಬಾಲಿಂಗ್ ನಡೀತಾ ಇದೆ.
ಹ್ಮ್ ಹ್ಮ್
ರವಿ ಬಿಷ್ಣೋಯ್ ಆಗಿರ್ಬೋದು, ನಾವು ಅವ್ರು ಕಂಪೇರ್ ಮಾಡಿದ್ರೆ ಅವ್ರಿಗೆ ಇಂಡಿಯನ್ ಟೀಮ್ ಸ್ಟ್ರಾಂಗ್ ಆಗಿದೆ ಎಲ್ಲ ವಿಭಾಗದಲ್ಲೂ.
ಹ್ಮ್ ಎಸ್ ಎಸ್ ಹ್ಮ್
ಫೀಲ್ಡಿಂಗು ಅಫ್ಘಾನಿಸ್ತಾನದಲ್ಲಿ ಈ ಸಲ ಯಾಕೋ ನನಗೆ ಏನಂತ ಕಾಣಿಸ್ತು ಅಂತಂದರೆ ಅಂತ ಹೇಳ್ಕೊಳ್ಳೋ ಅಂಥ ಫೀಲ್ಡಿಂಗ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಫೀಲ್ಡಿಂಗು ತುಂಬ, ನೀವು ಅಂಡರ್ ಲೈಟ್ ಆಡಬೇಕಾದ್ರೆ ಫೀಲ್ಡಿಂಗ್ ತುಂಬ ಇಂಪಾರ್ಟೆಂಟ್. ಯಾವುದೇ ಮ್ಯಾಚ್ ಇರಲಿ, ನೀವು ಡೇ ಇರಲಿ ನೈಟ್ ಇರಲಿ, ಯಾಕಂದ್ರೆ ಒಂದು ಲೈಫ್ ಕೊಡ್ತೀರಿ ಒಬ್ಬ ಪ್ಲೇಯರ್ಗೆ ಅಂತ ಅಂತಂದ್ರೆ ಅವ್ನು ತನ್ನನ್ನು ತಾನು ಬ ಚೇಂಜ್ ಮಾಡ್ಕೊಳ್ಳೋಕ್ಕೆ, ಕರೆಕ್ಷನ್ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಕೊಟ್ಟಂಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ನು ಇನ್ನೂ ಅದ್ಭುತವಾಗಿ ಆಟ ಆಡ್ತಾನೆ. ಸೊ ಅದರಲ್ಲಿ ಇಂಡಿಯಾದಲ್ಲಿ ಇರುವಂಥ ಪ್ಲೇಯರ್ಗಳೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ಡು ಮತ್ತು ಹೆವಿ ಟ್ಯಾಲೆಂಟೆಡ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾರ್ಯಾರು ಬೇರೆ ಹೊಸ ಯಂಗ್ಸ್ಟರ್ಸ್ ಏನಂತ ನಾವು ಹೇಳ್ತಾ ಇದ್ದೀವಿ, ಸೊ ಅವ್ರನ್ನ ನೀವು ಅವು ಕ ಅಫ್ಘಾನಿಸ್ತಾನ ಪ್ಲೇಯರ್ ಜೊತೆ ನಾವು ಏನು ಅವ್ರನ್ನ ತಾಳೆ ಹಾಕಿದ್ರೆ, ಕಂಪೇರ್ ಮಾಡಿದ್ರೆ ಒಂದು ಎಲ್ಲೋ ಅಂತಂದರೆ ಎಲ್ಲ ನಮ್ಮ ಹನ್ನೊಂದು ಪ್ಲೇಯರ್ ಕಂಪೇರ್ ಮಾಡಿದ್ರೆ, ಯಾಕಂದ್ರೆ ರಶೀದ್ ಖಾನ್ ಆಡ್ತಾ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಕಂಪೇರ್ ಮಾಡಿದ್ರೆ ಹ್ಮ್ ಹ್ಮ್
ಸೊ ಅವರಲ್ಲಿ ಇರೋವಂಥ ಟ್ಯಾಲೆಂಟೆಡ್ ಬೌಲರ್ ರಶೀದ್ ಖಾನು. ರಶೀದ್ ಖಾನ್ಗೆ ಒಂದೇನಪ್ಪ ಅಂತಂದರೆ ಇಂಡಿಯನ್ಸ್ ಪ್ಲೇಯರು, ಇಂಡಿಯನ್ ಪಿಚ್ಚಲ್ಲಿ ಆಡಿ ತುಂಬ ಅನುಭವ ಇದೆ.
ಹ್ಮ್ ಹ್ಮ್ ಹ್ಮ್
ಅಫ್ಘಾನಿಸ್ತಾನ್ ಹಿಸ್ಟ್ರಿನೇ ಹಾಗೆ.
ಹ್ಮ್
ಏನಂತಂದ್ರೆ ಅವ್ರೀಗ ಅವ್ರ ದೇಶದಲ್ಲಿ ಹೋಗಿ ಎಲ್ಲೂ ಕ್ರಿಕೆಟ್ ಆಡ್ತಿಲ್ಲ ಅವ್ರ ದೇಶ.
ಹ್ಮ್
ಯಾಕಂತಂದರೆ ಅವ್ರು ಇವತ್ತು ಆಡ್ತಾ ಇರೋವಂಥ ಏನು ಅವ್ರ ರಾಷ್ಟ್ರಗೀತೆ ಅಂತ ಏನು ಆಡ್ತಾರೆ, ಅದು ಇವತ್ತು ರಾಷ್ಟ್ರಗೀತೆ ಅಂತ ಉಳಿದಿಲ್ಲ ಅಫ್ಘಾನಿಸ್ತಾನ್ ರಾಷ್ಟ್ರಗೀತೆ.
ಹ್ಮ್ ಹ್ಮ್ ಹ್ಮ್
ಅವರು ಈ ಪ್ರೆಸೆಂಟ್ ಮಾಡ್ತಾ ಇರೋದು ಏನು ಬಾವುಟ ಇದೆ, ಅದು ಅಫ್ಘಾನಿಸ್ತಾನ್ದು, ತಾಲಿಬಾನ್ದಲ್ಲ.
ಹ್ಮ್ ಅಲ್ಲ, ಹ್ಮ್
ತಾಲಿಬಾನ್ ಚೇಂಜ್ ಆಗಿದೆ. ಸೊ ಇಡೀ ಅಫ್ಘಾನಿಸ್ತಾನ್ ಕ್ರಿಕೆಟ್ ಒಂದೇ ಅಫ್ಘಾನಿಸ್ತಾನಲ್ಲಿ ಇರುವಂಥ ಎಂಟರ್ಟೈನ್ಮೆಂಟು.
ಹ್ಮ್ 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 ಹ್ಮ್
ಇಡೀ ಅಫ್ಘಾನಿಸ್ತಾನದ ನೀವು ಹಿಸ್ಟ್ರಿ ನೋಡ್ತಾ ಬಂದರೆ, ಒಂದು ಸ್ವಲ್ಪ ಈಗ ಮ್ಯಾಚ್ಗಿಂತ ಹೇಳ್ಬೇಕಂದ್ರೆ ಹಿಸ್ಟ್ರಿ ಹೇಳೋದಾದರೆ, ನೈನ್ಟೀನ್ ಸೆವೆಂಟಿ ಫೋರಲ್ಲಿ ನನ್ನ ಏನಾಗುತ್ತೆ ಅಂದರೆ ಅಫ್ಘಾನಿಸ್ತಾನದಾಗ ಅವಾಗಿಂದನೇ ಅಲ್ಲಿ ಒಂಚೂರು ಗುದ್ದಾಟ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಎಸ್ ಎಸ್
ಬಟ್ ಏನಂತಂದರೆ ಕ್ರಿಕೆಟ್ ಆಡುವಂಥ ಎಲ್ಲ ಇಷ್ಟು ಕಂಟ್ರಿಗಳು ಏನಿದಾವೆ, ಒಂದು ನೂರ ಎಂಟು ಕಂಟ್ರಿ ಇದ್ದಾವೆ.
ಹ್ಮ್
ಇವು ಈ ಎಲ್ಲ ಕಂಟ್ರಿಗಳು ನೂರ ನಾಲ್ಕು ಕಂಟ್ರಿಗಳು ಅಲ್ಲಿ ಏನಂತಂದ್ರೆ ಅಫ್ಘಾನಿಸ್ತಾನ್, ನೆದರ್ಲ್ಯಾಂಡ್ ಇವೆರಡೇ ಬ್ರಿಟಿಷ್ ಆಳ್ವಿಕೆಗೆ ಒಳಪಟ್ಟಿರಲ್ಲ.
ಹ್ಮ್ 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 ಹ್ಮ್
ಅಫ್ಘಾನಿಸ್ತಾನ್ ಒಂದು ಲೈನ್ ಅಷ್ಟೇ ಬ್ರಿಟಿಷರು ಆಳಿರ್ತಾರೆ, ಬಟ್ ಇಡೀ ಅಫ್ಘಾನಿಸ್ತಾನ ಕವ ಅವ್ರು ಕವರ್ ಮಾಡೋಕ್ಕೆ ಹೋಗಿರಲ್ಲ.
ಹ್ಮ್ ಹ್ಮ್
ನೈನ್ಟೀನ್ ಸೆವೆಂಟಿ ನೈನಲ್ಲಿ ಏನಾಗ್ತಾ ಆಗುತ್ತೆ ಅಂತಂದರೆ ರ ಸೋವಿಯತ್ ರಷ್ಯಾ ಏನು ಅವ್ರ ಮೇಲೆ ಅಟ್ಯಾಕ್ ಮಾಡಿದಾಗ ಒಂದಿಷ್ಟು ಜನ ಏನು ಮಾಡ್ತಾರೆ ಅಂತಂದ್ರೆ ಬಂದು ಪೇಶಾವರದಲ್ಲಿ ರೆಫ್ಯೂಜಿ ಕ್ಯಾಂಪಲ್ಲಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ರೆಫ್ಯೂಜಿ ಕ್ಯಾಂಪಲ್ಲಿ ಇದ್ದಾಗ ಅವ್ರು ಕ್ರಿಕೆಟ್ ಅಲ್ಲಿ ಕಲಿತಾರೆ ಎಲ್ಲ.
ಹ್ಮ್
ಅಫ್ಘಾನಿಸ್ತಾನದವ್ರು ಕ್ರಿಕೆಟ್ ಕಲ್ತಿದ್ದು ಪೇಶಾವರ್ ರೆಫ್ಯೂಜಿ ಕ್ಯಾಂಪಲ್ಲಿ.
ಹ್ಮ್
ಕ್ರಿಕೆಟ್ ಅಲ್ಲೇ ಒಂದು ಚೆಂಡು ಮಾಡ್ಕೊಳ್ಳೋದು, ಒಂದು ಪ್ಲಾಸ್ಟಿಕ್ ಬಾಲ್ ಕಟ್ಬಿಟ್ಟು ಪ್ಲಾಸ್ಟಿಕ್ ಬಾಲು ಒಂದು ಕೋಲಲ್ಲಿ ಬ್ಯಾಟ್ ಮಾಡ್ಕೊಂಡು ಆಡ್ತಾ ಇರ್ತಾರೆ. ಯಾವಾಗ ನೈನ್ಟೀನ್ ನೈಂಟಿ ಟೂ ಅಲ್ಲಿ ಪಾಕಿಸ್ತಾನ ವರ್ಲ್ಡ್ ಕಪ್ ಗೆಲ್ತಾರೋ ಅವಾಗ ಕ್ರಿಕೆಟ್ ಬೂಮ್ ಜಾಸ್ತಿ ಆಗ್ಬಿಡುತ್ತೆ ಎಲ್ಲಿ, ಪೇಶಾವರದಲ್ಲಿ.
ಹ್ಮ್ ಹ್ಮ್
ಸೊ ಅಲ್ಲಿ ಕಲ್ತಂಥವ್ರು ಏನು ರೆಫ್ಯೂಜಿ ಕ್ಯಾಂಪಲ್ಲಿ ಏನು ಕ್ರಿಕೆಟ್ ಕಲ್ತ್ರಲ್ಲ ಅವರೇ ಬಂದು ಎರಡು ಸಾವಿರದ ಹದಿನೈದರಲ್ಲಿ ಬಂದ್ಬಿಟ್ಟು, ಅರೆ ಅದಕ್ಕಿಂತ ಮುಂಚೆ ಅವರು ಅಫ್ಘಾನಿಸ್ತಾನದವ್ರು ಏನು ಮಾಡ್ತಾ ಇರ್ತಾರೆ ಅಂದ್ರೆ ಅಲ್ಲೂ ಒಂದಿದೆ ಟ್ವಿಸ್ಟ್ ಇದೆ.
ಹ್ಮ್ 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 ಹ್ಮ್
ತಾಲಿಬಾನ್ ಯಾವಾಗ ನೈನ್ಟೀನ್ ನೈಂಟಿ ಫೋರ್ಗೆ ಆಡಳಿತಕ್ಕೆ ಬರುತ್ತೆ, ಬಂದಾಗ ಯಾವ್ಯಾವ ಸ್ಪೋರ್ಟ್ಸ್ ಇರ್ತವೆ ಕಾಂಟ್ಯಾಕ್ಟ್ ಮಾಡೋವಂಥದ್ದು, ಜನಕ್ಕೆ ಟಚ್ ಮಾಡೋವಂಥದ್ದು, ಜೊತೆಗೆ ಈ ಸಣ್ಣ ಸಣ್ಣ ಶಾರ್ಟ್ಸ್ ಹಾಕ್ಕೊಂಡು ಚಡ್ಡಿ ಹಾಕ್ಕೊಂಡು ಆಡೋವಂಥ ಎಲ್ಲನೂ ಬ್ಯಾನ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಬಟ್ ಕ್ರಿಕೆಟ್ ಬ್ಯಾನ್ ಮಾಡಲ್ಲ. ಯಾಕಂತಂದರೆ ಕ್ರಿಕೆಟಲ್ಲಿ ಏನಂತಂದ್ರೆ ಫುಲ್ ಡ್ರೆಸ್ ಹಾಕೊಂಡು ಆಡ್ತಾರೆ, ಫುಲ್ಲಿ ಕವರ್ಡ್ ಆಗಿರುತ್ತೆ, ಹಂಗಾಗಿ ಬ್ಯಾನ್ ಮಾಡಲ್ಲ.
ಫುಲ್ಲಿ ಕವರ್ಡ್ ಆಗಿರುತ್ತೆ.
ಕ್ರಿಕೆಟ್ಗೆ ಒಂದು ಅವರು ಬಿಟ್ಬಿಡ್ತಾರೆ, ಇರಲಿ ಬಿಡು ಈ ಗೇಮಲ್ಲಿ ಅಂಥದ್ದು ಏನೂ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರೇನು ಮಾಡ್ತಾರೆ, ಡಿವಿಷನ್ ಫೈವ್ ಯಾವಾಗ ಟೂ ತೌಸಂಡ್ ಸೆವೆನಲ್ಲಿ India T twenty world cup ಗೆಲ್ಲುತ್ತೆ, ಅದ್ರ ನೆಕ್ಸ್ಟ್ ಇಯರ್ ಟೂ ತೌಸಂಡ್ ಏಯ್ಟಲ್ಲಿ ಅವರು ಡಿವಿಷನ್ ಫೈವ್ ಲೀಗ್ ಆಡ್ತಾರೆ, ಅದರಲ್ಲಿ ಗೆಲ್ತಾರೆ.
ಹ್ಮ್ ಹ್ಮ್
ಆಮೇಲೆ ಈ ಹತ್ತು ಏಷ್ಯನ್ ರಾಷ್ಟ್ರಗಳಿಗೆ ಏನು ಮಾಡುತ್ತೆ ಅಂದ್ರೆ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಒಂದು ಟಿ ಟ್ವೆಂಟಿ ಟೂರ್ನಮೆಂಟ್ ಇಟ್ಟಿರ್ತಾರೆ.
ಹ್ಮ್
ಅದರಲ್ಲಿ ಇವರು ಇಬ್ಬರು ವಿನ್ನರ್ ಆಗ್ತಾರೆ ಈಕ್ವಲ್ ಆಗಿ, ಏನೋ ಮ್ಯಾಚ್ ಟೈ ಆಗುತ್ತೆ, ವಿನ್ನರ್ ಆಗ್ತಾರೆ. ಬರ್ತಾ ಬರ್ತಾ ಎರಡು ವರ್ಷದಲ್ಲೇ ಅಫ್ಘಾನಿಸ್ತಾನ ಇದ್ದಂಥ ಎಲ್ಲ ಟೀಮ್ಗಳನ್ನು ಡಿವಿಷನ್ ಫೈವ್ ಅಂತಂದರೆ ನೀವು ನೂರ ನಾಲ್ಕು ಟೀಮಲ್ಲಿ ಅತ್ಯಂತ ಕೆಳಗಡೆ ಇರುವಂಥ ಟೀಮ್ ಅಂತ ಅರ್ಥ. ಸೊ ಇದ್ದಕ್ಕಿದ್ದಂಗೆ ಅಫ್ಘಾನಿಸ್ತಾನ ಆ ಡಿವಿಷನ್ ಫೈವ್ ಅಲ್ಲಿ ಇದ್ದಂಥ ಟೀಮು ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು ಒಂದು ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಅರ್ಹತೆ ಪಡೆಯುತ್ತೆ ಅಂತಂದರೆ ಎಲ್ಲದರಲ್ಲೂ ಅವರು ಎಲ್ಲ ಆಡಿದ್ರು ಗೆಲ್ತಾ ಗೆಲ್ತಾ ಬರ್ತಾರೆ. ಯಾಕಂತಂದ್ರೆ ಅವ್ರ ಒಂದು ಸಿಟ್ಟಿರುತ್ತೆ, ಏನಂತ ನಮ್ಮ ನಮ್ಮ ದೇಶದಲ್ಲಿ ಆಟ ಆಡೋಕೆ ನನಗೆ ಗ್ರೌಂಡ್ ಇಲ್ಲ, ಒಂದೇನಿಲ್ಲ, ಇರೋದು ಒಂದೇ ಗೇಮು, ಡಿಸ್ಟ್ರಾಕ್ಷನ್ ಅನ್ನೋದು ಇಲ್ವೇ ಇಲ್ಲ. ಸೊ ಹಂಗೆ ಆಡ್ಕೊಂಡ್ ಬರ್ತಾರೆ. ರೆಫ್ಯೂಜಿ ಕ್ಯಾಂಪಲ್ಲಿಂದ ಬಂದಂಥ ಪ್ಲೇಯರ್ಗಳು ಕ್ರಿಕೆಟ್ ಆಡಿ ಬಂದು ಕೊನೆಗೇನಾಗುತ್ತೆ ಅಂತಂದರೆ, ನೀವು ಫಸ್ಟ್ ಅವರು ವರ್ಲ್ಡ್ ಕಪ್ಪು ಆಡಿದಾಗ ಅಂತ ಏನು ಪ ಪ್ರದರ್ಶನ ಏನು ಚೆನ್ನಾಗಿರಲ್ಲ, ಬಟ್ ಟಿ ಟ್ವೆಂಟಿಲಿ ಅವ್ರು ತುಂಬ ಚೆನ್ನಾಗಿರ್ತಾರೆ. ಸೊ ಲಾಸ್ಟ್ ವರ್ಲ್ಡ್ ಕಪ್ಪಲ್ಲಿ ನೀವು ನೋಡಬೇಕು, ಇಂಗ್ಲೆಂಡ್ ಸೋಲ್ಸ್ತಾರೆ, ಸ್ಟ್ರಾಂಗೆಸ್ಟ್ ಟೀಮ್ಗಳನ್ನ ಸೋಲ್ಸ್ತಾರೆ. ಸೋಲ್ಸ್ ಆಮೇಲೆ ಅವ್ರ ದೇಶದಲ್ಲಿ ನೋಡಿ ಪರಿಸ್ಥಿತಿ ಹೆಂಗಿದೆ. ಅವ್ರ ದೇಶದಲ್ಲಿ ಮೊನ್ನೆ ಒಂದು ಟ್ವೀಟು ಮಾಡಿರ್ತಾರೆ ರಶೀದ್ ಖಾನ್, ಹೆಣ್ಮಕ್ಳಿಗೆಲ್ಲ ಓದಂಗಿಲ್ಲ, ಹೈಸ್ಕೂಲು ಕಾಲೇಜ್ಗೆ ಆಡಳಿತ ಬಂದಮೇಲೆ ಅವರಿಗೆಲ್ಲ ಎಜುಕೇಶನ್ ಬ್ಯಾನ್ ಮಾಡ್ತಾರೆ.
ತಾಲಿಬಾನ್ ಆಡಳಿತ
ಅವ್ರು ಹೇಳ್ತಾರೆ, ಯಾವತ್ತು ನನ್ನ ತಂಗಿಯರಿಗೆ ಸಹೋದರಿಯರಿಗೆ ಓದಕ್ಕೆ ಅವಕಾಶ ಕೊಡ್ತೀರಾ ನೀವು ಅಂತ. ಹತ್ತು ಅರ್ಥಕ್ವೇಕ್ ಆಗುತ್ತೆ ಅವ್ರು ಬಂದಮೇಲೆ, ಈ ಸಣ್ಣ ಪುಟ್ಟ ಒಂದು ಮೇಜರ್ ಆಗುತ್ತೆ. ಸೊ ಅವರು ಅವರು ಅವ್ರ ದೇಶಕ್ಕೆ ಹೋಗಿ ಆಟ ಆಡಲ್ಲ, ಆದರೆ ಇಲ್ಲೇ ಎತ್ಕೊಂಡು ಯಾರು ನಮ್ಗೆ ಅಲ್ಲಿ ಇತ್ಕೊಂಡು ಪ್ರೇಯರ್ ಮಾಡ್ತಾ ಇದ್ದೀರಾ ನೀವು ಗೆಲ್ಲಿ ಅಫ್ಘಾನಿಸ್ತಾನ ಅಂತ ಹೇಳ್ಬಿಟ್ಟು ಅವ್ರಿಗಾಗಿ ನಾವೇನು ಮಾಡ್ತೀವಿ ಅಂತಂದ್ರೆ, ಅವರು ಬ ಇಡೀ ಲಾಸ್ಟ್ ವರ್ಲ್ಡ್ ಕಪ್ಪಲ್ಲಿ ಗೆದ್ದಂತ ಬಂದಂಥದ್ದು ಎಲ್ಲ ದುಡ್ಡನ್ನು ಅವ್ರು ಅವರು ಅಫ್ಘಾನಿಸ್ತಾನದಲ್ಲಿ ಅರ್ಥಕ್ವೇಕಿಗೆ ಏನು ಎಫೆಕ್ಟ್ ಆಗಿರುತ್ತೆ ಅವ್ರ ಸಹಾಯಕ್ಕೆ ಅವ್ರು ದಾನ ಮಾಡ್ತಾರೆ. ಯಾಕಂತಂದ್ರೆ ಅಫ್ಘಾನಿಸ್ತಾನದಲ್ಲಿ ಇರುವಂಥ ಏಕೈಕ ಎಂಟರ್ಟೈನ್ಮೆಂಟ್ ಅಂತಂದ್ರೆ ಕ್ರಿಕೆಟ್. ಸೊ ಅವ್ರು ಇಲ್ಲ ಅಲ್ಲಿ ಹೋಗಿ ಆಡಲ್ಲ, ಜನ ಅಲ್ಲಿಂದನೇ ಚೇರ್ ಮಾಡ್ತಾರೆ ಅಫ್ಘಾನಿಸ್ತಾನಕ್ಕೆ. ಎಷ್ಟೊಂದು ಜನ ಅಲ್ಲಿಂದ ಬಂದು ಇಲ್ಲಿ ಚೇರ್ ಮಾಡೋ ಅಂಥದ್ದು. ಹಂಗಾಗಿ ನೀವು ಅಫ್ಘಾನಿಸ್ತಾನ ಎಲ್ಲ ಪ್ಲೇಯರ್ಗಳು ನೋಡಿ, ಜಗತ್ತಿನಲ್ಲಿ ನಡೆಯುವಂಥ ಎಲ್ಲ ಲೀಗ್ಗಳಲ್ಲೂ ಆ ಪ್ಲೇಯರ್ಗಳು ಆಡ್ತಾ ಇರ್ತಾರೆ. ಯಾಕಂತಂದ್ರೆ ಅವ್ರು ಪ್ರಾಕ್ಟೀಸ್ ಮಾಡೋದೇ ಆಯಾ ದೇಶದಲ್ಲಿ. ಸೊ ಅಂಥ ಪರಿಸ್ಥಿತಿಲಿ ಅವರಿದ್ದಾರೆ. ಸೊ ಅವರು ವುಮೆನ್ಸ್ ಟೀಮು ಸಹ ರೆಡಿ ಇದೆ. ಆಸ್ಟ್ರೇಲಿಯಾದಲ್ಲಿ ರೆಫ್ಯೂಜಿ ಕ್ಯಾಂಪಲ್ಲಿ ಅವ್ರು ರೆಡಿ ಆಗ್ತಾ ಇದ್ದಾರೆ. ಇನ್ನೇನು ಆ ಟೀಮು ಸಹ ಭಾಳ ಬೇಗ ಕಾಣಿಸ್ಕೊಳ್ತಾರೆ. ಏನಂತ ಅಂದರೆ, ಈ ಒಂದು ರೆಫ್ಯೂಜಿ ಕ್ಯಾಂಪಲ್ಲಿ ಇದ್ದಂಥ ಒಂದು ಟೀಮು ಬಂದ್ಬಿಟ್ಟು ಆಟ ಆಡ್ತಾರೆ, ಅದರಲ್ಲೂ ಪಾಕಿಸ್ತಾನ ಸೋಲ್ಸ್ತಾರೆ. ಪಾಕಿಸ್ತಾನ ಸೋತ್ ಓಪನ್ ಆಗಿ ಅವ್ರು ಯಾವತ್ತು ನೋಡಿ ಆ ಪ್ಲೇಯರ್ಗಳು ಎಲ್ಲೂ ಎದುರ್ಕೊಳ್ಳಲ್ಲ, ನಾನು ಹಿಂಗೆ ಇದು ಮಾಡ್ತಾ ಇದೀವಿ ಅಂತ ಡೈರೆ ಡೈರೆಕ್ಟಾಗಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಎಲ್ಲೋ ಕ್ರಿಕೆಟ್ ಏನಂತ ಅಂದ್ರೆ ಅವ್ರಿಗೊಂದು ಇಡೀ ಒಂದು ಎಂಟರ್ಟೈನ್ಮೆಂಟ್ ಆಗಿ ಉಳಿದಿದೆ. ಆಮೇಲೆ ಕ್ರಿಕೆಟ್ ಬರೀ ಗೇಮ್ ಅಂತ ನೋಡೋದಲ್ಲ ನಾವು, ಯಾಕಂತಂದ್ರೆ ಇಡೀ ವರ್ಲ್ಡಲ್ಲಿ ಅತಿ ಹೆಚ್ಚು ಜನ ನೋಡೋ ಅಂಥ ಸ್ಪೋರ್ಟ್ಸ್ ಇದು. ಫುಟ್ಬಾಲ್ನ ತ್ರೀ ಪಾಯಿಂಟ್ ಫೈವ್ ಬಿಲಿಯನ್ ಜನ ನೋಡಿದ್ರೆ ಕ್ರಿಕೆಟ್ನ ಟೂ ಪಾಯಿಂಟ್ ಫೈವ್ ಬಿಲಿಯನ್ ಜನ ನೋಡ್ತಾರೆ. ಸೊ ಹಂಗಾಗಿ ಏನಂತಂದರೆ ಕ್ರಿಕೆಟ್ ಬರೀ ಕ್ರಿಕೆಟ್ ಆಗಿ ಉಳಿದಿಲ್ಲ, ಎಷ್ಟೋ ದೇಶಗಳ ನಡುವೆ ಒಂದು ಶಾಂತಿಯುತ ಮಾತುಕತೆಗೆ ಕ್ರಿಕೆಟ್ ಕಾರಣ ಆಗ್ತದೆ. ಇಂಡಿಯಾ ಪಾಕಿಸ್ತಾನ ನಡುವೆನೂ ಈ ಮುಂದೆ ವೀಸಾ ನಾವು ಈ ಸುಲಭವಾಗಿ ಅವ್ರು ಸಿಗಂಗೆ ಮಾಡಿದ್ದು ಕ್ರಿಕೆಟ್ ಕಾರಣದಿಂದ ವಾಜಪೇಯಿ ಅವರ ಟೈಮಲ್ಲಿ.
ಅದೇ ರೀತಿ ಯಾಕಂದ್ರೆ ಶ್ರೀಲಂಕಾ ಆರ್ಥಿಕ ದಿವಾಳಿ ಇದ್ದಂಥ ಸಮಯದಲ್ಲಿ ಏಷ್ಯನ್ ಕಪ್ ಅಲ್ಲಾಡಿಸ್ಬಿಟ್ಟು ಶ್ರೀಲಂಕಾದಲ್ಲಿ, ಸೊ ಅವ್ರಿಗೊಂದು ಸ್ವಲ್ಪ ಚೇತರಿಕೆ ಕಾಣಲಿ ಅಂತ ಹೇಳ್ಬಿಟ್ಟು ಇದೇ B C C I I C C I plan ಮಾಡಿ ಅವ್ರಿಗೆ ಅಟ್ಲೀಸ್ಟ್ ಒಂದು ಟೂರಿಸಮ್ ಜನ ಒಂದು ಕ್ರಿಕೆಟ್ ಮ್ಯಾಚ್ ನಡೆಸಿದ್ರೆ ಜನ ಹೋಗ್ತಾರೆ. ಅಂದ್ರೆ ಕ್ರಿಕೆಟು ಕೇವಲ ನಾವು ಕ್ರಿಕೆಟ್ ಒಂದು ಗೇಮ್ ಆಗಿ ನೋಡ್ತೀವಿ, ಬಟ್ ನೀವು ಪೊಲ್ ಆ್ಯಸ್ ಎ ಪೊಲಿಟಿಷಿಯನ್ನು ಆ್ಯಸ್ ಎ ನೀವು ಒಂದು ವಿಶ್ವಸಂಸ್ಥೆ ಹಿಂಗೆಲ್ಲ ನೋಡೋಕೆ ಹೋದರೆ ಕ್ರಿಕೆಟ್ ಬರೀ ಗೇಮ್ ಅಲ್ಲ. ಯಾವುದೇ ಕ್ರಿಕೆಟ್ ಇರಲಿ, ಕ್ರಿಕೆಟ್ ಆಗಿರಲಿ, ಒಲಿಂಪಿಕ್ ಆಗಿರಲಿ, ಫುಟ್ಬಾಲ್ ಆಗಿರಲಿ, ಯಾವುದೇ ಒಂದು ಕಂಟ್ರಿ ಅದನ್ನ ರಿಪ್ರೆಸೆಂಟ್ ಮಾಡುತ್ತೆ ಒಂದು I C C Champions Trophy football tournament ಅಂತ ಅಂದರೆ ಆರ್ಥಿಕವಾಗಿ ಆ ದೇಶ ಮುಂದೆ ಬರುತ್ತೆ, ಸರಿನಾ? ಇದೇ ಅಫ್ಘಾನಿಸ್ತಾನ ಟೀಮು ಎರಡು ಸಾವಿರದ ಹದಿನೆಂಟರಲ್ಲಿ ಫಸ್ಟ್ ಟೆಸ್ಟ್ ಮ್ಯಾಚ್ ಭಾರತದ ಆಡುತ್ತೆ ಆಡಿರುತ್ತೆ, ಅದು ಬೆಂಗಳೂರಲ್ಲಿ. ಸೊ ಇವತ್ತು ಬೆಂಗಳೂರು ಅವ್ರಿಗೆ ನಿಜವಾಗ್ಲೂ ಸ್ಪೆಷಲ್ ಗ್ರೌಂಡ್. ಯಾಕಂತಂದರೆ ಬೆಂಗಳೂರಿಂದನೇ ಅವ್ರು ಟೆಸ್ಟ್ ಆಡಿದ್ದು, ಆಮೇಲೆ ಎಷ್ಟೊಂದು ಮ್ಯಾಚ್ ಆಡಿದ್ದಾರೆ. ಸೊ ಇವತ್ತು ಅಲ್ಲಿ ಟಿ ಟ್ವೆಂಟಿ ಆಡ್ತಾ ಇದ್ದಾರೆ, ಎಲ್ಲೋ ಅವ್ರು ಒಂದು ಮನಸ್ಸಲ್ಲಿ ಇರುತ್ತೆ ಇದು ಗೆಲ್ಲಬೇಕು, ಅವಿಸ್ಮರಣೀಯಗೊಳಿಸ್ಬೇಕು. ಯಾಕಂತಂದರೆ ಸೋಲಿನ ಮೇಲೆ ಸೋಲುಕ್ಕಿಂತ ಒಂದು ಅಟ್ಲೀಸ್ಟ್ ಒಂದು ಗೆಲುವು ಇಂಡಿಯಾದಂಥ ಒಂದು ದೊಡ್ಡ ದೇಶದ ಮೇಲೆ ಒಂದು ಜಯ ಸಾಧಿಸಿದ್ರೆ ಅವ್ರಿಗೆಲ್ಲೋ ಪಾಸಿಟಿವ್ ಒಂದು ಇದು ಬರುತ್ತೆ, ಎನರ್ಜಿ ಬರುತ್ತೆ.
ಎನರ್ಜಿ
ಮತ್ತೆ ಒಂದ್ಸಲ ಇಂಡಿಯಾ ಅಂತ ದೇ ಟೀಮ್ನ ನಾನು ಸೋಲ್ಸಿದ್ದೀನಿ ಅಂತ ಬಂದಾಗ ನೀವು ನೋಡಿ, ಕ್ರಿಕೆಟ್ನ ಸ್ಟಾರ್ಟ್ ಮಾಡಿದ್ದು ಬಂದ್ಬಿಟ್ಟು ಬ್ರಿಟಿಷರು. ಬಟ್ ಬ್ರಿಟಿಷರು ವರ್ಲ್ಡ್ ಕಪ್ ಗೆದ್ದಿದ್ದು ಯಾವಾಗ? ವರ್ಲ್ಡ್ ಕಪ್ ಗೆಲ್ಲಕ್ಕೆ ಆಗಿರಲಿಲ್ಲ ಅವ್ರಿಗೆ. ಅವ್ರನ್ನ ಸೋಲ್ಸಿದ್ದು ಯಾರು? ವೆಸ್ಟ್ ಇಂಡೀಸ್ ಅವ್ರು. ವೆಸ್ಟ್ ಇಂಡೀಸ್ ಅವ್ರನ್ನ ಅವರು ಬಾ ಅಂದರೆ ದಷ್ಟಪುಷ್ಟವಾಗಿದ್ದಾರೆ, ಇವ್ರ ಹತ್ರ ಬಾಲಿಂಗ್ ಹಾಕ್ಸ್ಕೊಳ್ಳೋಣ ನಾವು, ಯಾವಾಗ ಅವ್ರು ರೂಲ್ ಮಾಡ್ತಾ ಇರ್ತಾರೆ ನಾವು ಬ್ಯಾಟಿಂಗ್ ಆಡೋಣ ಅಂತ ಬರೀ ವೆಸ್ಟ್ ಇಂಡೀಸ್ ಅವ್ರು ಬಾಲಿಂಗ್ ಹಾಕೋರು, ಇಂಗ್ಲೆಂಡ್ ಅವ್ರು ಬ್ಯಾಟಿಂಗ್ ಆಡ್ತಾ ಇದ್ರು. ಯಾರು ಇಂಗ್ಲೆಂಡ್ ಯಾರು ಆಳ್ತಾ ಇದ್ರಲ್ಲ ಅಲ್ಲಿ ಹೋಗಿ ಅಧಿಕಾರಿಗಳು, ವೆಸ್ಟ್ ಇಂಡೀಸ್ನವರು ಬರೀ ಬಾಲಿಂಗ್ ಇಟ್ಕೊಂಡಿದ್ರು. ಅವ್ರು ಆಟ ಆಡ್ತಾ ಆಡ್ತಾ ಯಾವಾಗ ವೆಸ್ಟ್ ಇಂಡೀಸ್ ಒಂದು ಕ್ರಿಕೆಟ್ ಟೀಮ್ ಆಗಿ ವರ್ಲ್ಡ್ ಕಪ್ ರಿಪ್ರೆಸೆಂಟ್ ಮಾಡುತ್ತೋ ವೆಸ್ಟ್ ಇಂಡೀಸ್ ತನ್ನ ಬಾಲಿಂಗಿಂದನೇ ಗೆದ್ದುಬಿಡುತ್ತೆ. ಅಷ್ಟು ಹಿಂಸೆ ಕೊಟ್ಟಿರ್ತಾರೆ ಇಂಗ್ಲೆಂಡ್ ಅವರು. ಸೊ ನಾವು ಏನು ತಗೋಬೇಕಂದ್ರೆ ಕ್ರಿಕೆಟಲ್ಲಿ ಪಾಸಿಟಿವ್ ನೋಟ್ ಏನಂತ ಅಂದರೆ, ನೀವು ಕ್ರಿಕೆಟಲ್ಲಿ ಯಾವುದೇ ಒಂದು ದೇಶ ದೊಡ್ಡದು ನೋಡಿ, ಆಸ್ಟ್ರೇಲಿಯಾಗೆ ಸದಾ ವರ್ಲ್ಡ್ ಕಪ್ಪಲ್ಲಿ ಮುಂದಿರ್ತಾರೆ. ಇರೋದೊಂದು ಮೂರು ಕೋಟಿ ಜನಸಂಖ್ಯೆ, ನಾವು ನೂರ ನಲ್ವತ್ತು ಕೋಟಿ ಇದ್ದೀವಿ. ಆದ್ರೂ ನಾವು ಆಸ್ಟ್ರೇಲಿಯಾ ಅಂತ ಒಂದು ಅಂಥ ಪ್ಲೇಯರ್ಗಳನ್ನ ನಾವು ಇದು ಮಾಡೋಕ್ಕಾಗ್ತಾ ಇಲ್ಲ, ಇದುವರೆಗೂ ನಮ್ಮ ದೇಶದಲ್ಲಿ ಬರ್ತಾ ಅಂತ ಒಂದು ಟೀಮಾಗಿ ಬರ್ತಾ ಇಲ್ಲ ನಾವು. ಯಾಕಂತಂದರೆ ನೂರ ನಲ್ವತ್ತು ಕೋಟಿಲಿ ಎಲ್ಲದರಲ್ಲೂ ನೀವು ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ದಾಖಲೆಗಳು ನೋಡ್ತಾ ಎಲ್ಲ ನಮ್ಮವರೇ star. But as a team, as a World Cup ಅಂತ ಬಂದಾಗ ಆಸ್ಟ್ರೇಲಿಯಾ ಒಂದು ವಿಭಿನ್ನವಾದ ಟೀಮಾಗಿ ಆಡುತ್ತೆ. ಅಫ್ಘಾನಿಸ್ತಾನ ಕೂಡ ಅಷ್ಟೇ, ಸಣ್ಣ ಟೀಮ್ ಇರ್ಬೋದು, ಬಟ್ ಅವರಲ್ಲಿ ಇರುವಂಥ ಯುನಿಟಿ ಏನೈತಲ್ಲ ತುಂಬಾ ಅದ್ಭುತವಾಗಿದೆ.
ಒಂದು ಹೋರಾಟದ ಛಲ ಖಂಡಿತವಾಗಿ ಸೋಲು ಗೆಲುವು ಎಲ್ಲವನ್ನು ನೋಡಿದ್ದಾರೆ, ಆಡ್ಕೊಂಡು ಬರ್ತಾ ಇದ್ದಾರೆ, ಇನ್ನು ಸಹ ಬಲಿಷ್ಠ ತಂಡದ ಎದುರು ಇದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ದೊಡ್ಡ ಮಾತು ಸರ್.
ಖಂಡಿತ ಇದೆ, ಖಂಡಿತ.
ಇನ್ನೊಂದು ಕಡೆಯಲ್ಲಿ ನಮ್ಮ ಇವತ್ತಿನ ಪಂದ್ಯಾಟದ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಇವತ್ತಿನ ಪ್ಲೇಯಿಂಗ್ ಇಲೆವೆನ್ ಅನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಸರ್. ಇವತ್ತಿನ ಪ್ಲೇಯಿಂಗ್ ಇಲೆವೆನ್ ಬಗ್ಗೆ, ಆಡುವ ಹನ್ನೊಂದರ ಬಳಗದ ಬಗ್ಗೆ ನೋಡ್ತಾ ಹೋಗೋದಾದ್ರೆ ರೋಹಿತ್ ಶರ್ಮಾ, ಯಶಸ್ವಿ ಜೈಸ್ವಾಲ್, ವಿರಾಟ್ ಕೊಹ್ಲಿ, ಶಿವಮ್ ದುಬೆ, ಹಾಗೇನೆ ರಿಂಕು ಸಿಂಗ್, ಜಿತೇಶ್ ಶರ್ಮಾ, ಅಕ್ಷರ್ ಪಟೇಲ್, ವಾಷಿಂಗ್ಟನ್ ಸುಂದರ್, ರವಿ ಬಿಷ್ಣೋಯ್, ಅರ್ಷದೀಪ್ ಸಿಂಗ್, ಮುಖೇಶ್ ಕುಮಾರ್. ಇದು ಸಂಭಾವ್ಯ ಹನ್ನೊಂದರ ಬಳಗ ಭಾರತದ್ದು. ಹಾಗೆಯೇ ಅಫ್ಘಾನಿಸ್ತಾನದ ಹನ್ನೊಂದರ ಬಳಗವನ್ನ ನೋಡ್ತಾ ಹೋಗೋದಾದ್ರೆ ಅವರು ಕೂಡ ಅಲ್ಲಗಳೆಯುವಂತಿಲ್ಲ, ತಂಡ ಬಲಿಷ್ಠವಾಗಿದೆ. ರೆಹಮಾನುಲ್ಲಾ ಗುರ್ಬಾಜ್, ಇಬ್ರಾಹಿಂ
ಜದ್ರಾನ್
ಜದ್ರಾನ್ ಹಾಗೇನೆ ಅಜ್ಮುಲ್ಲಾ ಉಮರ್ ಜಾನ್, ಮೊಹಮ್ಮದ್ ನಬಿ, ನಜೀಬುಲ್ಲಾ ಜದ್ರಾನ್ ಹಾಗೇನೆ ಕರೀಂ ಜನತ್, ಗುಲ್ಬುದ್ದೀನ್ ನೈಬ್ ಇವರೆಲ್ಲರೂ ಕೂಡ ಇವತ್ತು ಇವತ್ತಿನ ಪಂದ್ಯದಲ್ಲಿ ಕಣಕ್ಕಿಳಿತಾರೆ ಎನ್ನುವಂಥ ಒಂದು ಸಂಭಾವ್ಯ ಇಲೆವೆನ್. ನೂರ್ ಅಹಮದ್ ಹಾಗೇನೆ ನವೀನ್ ಉಲ್ ಹಕ್, ಮುಜೀಬ್ ಉರ್ ರೆಹಮಾನ್. ಗಮನಿಸ್ತಾ ಇದ್ವಿ ಭಾರತ ತಂಡ ಹಾಗೇನೆ ಅಫ್ಘಾನಿಸ್ತಾನ ತಂಡದ ಆಡುವ ಹನ್ನೊಂದರ ಬಳಗವನ್ನ ನೋಡ್ತಾ ಇದ್ವಿ. ಸರ್, ಈ ಎರಡು ಪ್ಲೇಯಿಂಗ್ ಇಲೆವೆನ್ ಅನ್ನ ನೋಡಿದ್ರೆ ಸಂಭಾವ್ಯ ಪ್ಲೇಯಿಂಗ್ ಇಲೆವೆನ್ ಆ ಭಾರತದಾಗ್ಲಿ ಅಫ್ಘಾನಿಸ್ತಾನದಾಗ್ಲಿ ಇದರಲ್ಲಿ ಏನಾದರೂ ಚೇಂಜಸ್ ಆಗಬಹುದಾ ಇವತ್ತಿನ ಪಂದ್ಯಾಟದಲ್ಲಿ ನೋಡ್ತಾ ಹೋಗೋದಾದ್ರೆ?
ಅವಕಾಶ ಕ ಭಾರತದಿಂದ ಕೊಟ್ಟರು ಕೊಡ್ಬೋದು. ಯಾಕಂತಂದರೆ ಹೆಂಗಾದರೂ ಸೀರೀಸ್ ನಾವು ತೊಗೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಯಾರು ಬೆಂಚ್ ಕಾಯ್ತಾ ಇದ್ದಾರೆ ಅವ್ರಿಗೊಂದು ಅವಕಾಶ ಆಡೋಕ್ಕೆ ಕೊಡ್ಬೋದು.
ಹ್ಮ್
ಬಟ್ ಏನಂತಂದರೆ ಅವಕಾಶ ಕೊಡೋದು ಯಾವಾಗ ಸಿಗ್ತಿತ್ತು ಅಂದ್ರೆ ರೋಹಿತ್ ಶರ್ಮಾ ಏನಾದರೂ ಎರಡು ಮ್ಯಾಚಲ್ಲಿ ಒಳ್ಳೆ ರನ್ ಹೊಡೆದಿದ್ರೆ ರೋಹಿತ್ ಶರ್ಮಾ ತಾವು ಆಟೋಮೆಟಿಕಾಗಿ ನಾನು ರೆಸ್ಟ್ ತೊಗೋತೀನಿ, ಯಾರಾದರೂ ಆಡಿ ಅಂತ ಹೇಳ್ಬೋದಾಗಿತ್ತು.
ಹ್ಮ್
ಈಗ ರೋಹಿತ್ ಶರ್ಮಾ ಕಳೆದ ಎರಡೂ ಪಂದ್ಯ ಆಡಿಲ್ಲ.
ಹ್ಮ್ ಹ್ಮ್ ಹ್ಮ್
ರೋಹಿತ್ ಶರ್ಮಾ ಮೇಲೂ ಪ್ರೆಷರ್ ಇದೆ. ಯಾಕಂತಂದರೆ ರೋಹಿತ್ ಶರ್ಮಾ ಅದ್ಭುತವಾದ ಟಿ ಟ್ವೆಂಟಿ ಪ್ಲೇಯರು.
ಹೌದು,
ಬಟ್ ಅಫ್ಘಾನಿಸ್ತಾನದ ಟೀಮ್ ಮೇಲೆ ಅವರು ಎರಡೂ ಸಲ ಏನಂತ ಅಂದರೆ ಡಕ್ಕಲ್ಲಿ ಔಟ್ ಆಗಿದ್ದಾರೆ.
ಡಕ್ ಆಗಿದ್ದಾರೆ.
ಎರಡು ಸಲ ಅವರು ಒಂದು ಸಲ ದುರದೃಷ್ಟವಶಾತ್ ರನ್ಔಟ್ ಆದರು, ಇನ್ನೊಂದು ಸಲ ಔಟ್ ಆದರು.
ಹ್ಮ್ ಹ್ಮ್ ಗಿಲ್ ಜೊತೆ. ಹ್ಮ್
ಸೊ ಹಾಗಾಗಿ ರೋಹಿತ್ ಶರ್ಮಾಗೆಲ್ಲೋ ಒಂದು ಪ್ರೆಷರ್ ಇದೆ.
ಹ್ಮ್
ಅಂದರೆ ಅವ್ರಿಗಿದೆ ನಾನು ಆಟ ಆಡಬೇಕು. ಯಾಕಂತಂದರೆ ಒಬ್ಬ ಎಷ್ಟೇ ಒಳ್ಳೆ ಬ್ಯಾಟ್ಸ್ಮನ್ ಆಗಿರಲಿ ಒಂದು ಬ್ಯಾಡ್ ಟೈಮ್ ಅಂತ ಬರುತ್ತೆ.
ಹ್ಮ್ ಹ್ಮ್ ಹೌದು.
ಸೊ ಅವರು ಆದಷ್ಟು ಏನು ಮಾಡ್ತಾರೆ, ಯಾವುದೇ ಒಬ್ಬ ಪ್ಲೇಯರು ತನ್ನ ಬ್ಯಾಟ್ ಟೈಮ್ ಎರಡು ಸಲ ಫಾರ್ಚೂನು ಅನ್ಫಾರ್ಚೂನ್ ಔಟ್ ಆಗಿದ್ದಾರೆ.
ಹ್ಮ್
ಸೊ ಅವ್ರು ಏನಂತಂದ್ರೆ ಆದಷ್ಟು ಸಣ್ಣ ಟೀಮ್ ಮೇಲೆ ಒಂದು ಐವತ್ತು ರನ್ ಹೊಡೆದ್ಬಿಟ್ರೆ ಒಂದು ಮೂವತ್ತು ರನ್ ಬಂದರೆ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ ಸಡನ್ನಾಗಿ.
ಹ್ಮ್ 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 ಎಸ್ ಎಸ್
ಸೊ ಆ ಒಂದು ಕಾನ್ಫಿಡೆನ್ಸ್ಗಾಗಿ ರೋಹಿತ್ ಶರ್ಮಾ ವೇಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೆಕ್ಸ್ಟ್ ಇಂಗ್ಲೆಂಡ್ ಮೇಲೆಲ್ಲ ಆಡಬೇಕು, ನೆಕ್ಸ್ಟ್ ಟೂರ್ ಇರೋದ್ರಿಂದ.
ಹ್ಮ್ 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 ಹ್ಮ್
ಸೊ ಇದೊಂಥರ ಅವ್ರಿಗೆ ಒಂದು ಪ್ರಾಕ್ಟೀಸು ಕಾನ್ಫಿಡೆನ್ಸ್ ಗೇನ್ ಮಾಡೋಕ್ಕೆ. ಹಂಗಾಗಿ ರೋಹಿತ್ ಶರ್ಮಾ ಈ ಮ್ಯಾಚ್ ಆಲ್ಮೋಸ್ಟ್ ಆಡ್ತಾರೆ.
ಹ್ಮ್
ಅದು ಬಿಟ್ಟರೆ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿನೂ ಸಹ ಆಡ್ತಾ ಇದ್ದಾರೆ, ಬಟ್ ದೊಡ್ಡ ರನ್ ಕನ್ವರ್ಟ್ ಆಗ ಕನ್ವರ್ಟ್ ಮಾಡೋಕ್ಕಾಗ್ತಾ ಇಲ್ಲ.
ದೊಡ್ಡ ರನ್ ದೊಡ್ಡ ಮೊತ್ತ ಕಲೆ ಹಾಕಿಲ್ಲ. ಹ್ಮ್
ಯಶಸ್ವಿ ಜೈಸ್ವಾಲು ಆಡಿದ ಒಂದು ಪಂದ್ಯ ಅರವತ್ತೆಂಟು ರನ್ ನೋಡಿದ್ರು, ತುಂಬ ಅದ್ಭುತವಾಗಿತ್ತು ಅವ್ರ ಸ್ಟ್ರೈಕ್ ರೇಟು ಮತ್ತು ಅವರು ಬಾಲ್ನ ಯಾವ ರೀತಿ ಟೈಮಿಂಗ್ ಮಾಡಿದ್ರು ಅಂತ.
ಹ್ಮ್ ಹ್ಮ್
ಸೊ ಜೈಸ್ವಾಲ್ಗೆ ಎಲ್ಲೋ ಈ ಸಲನೂ ಅವರು ಬೆಂಗಳೂರು ಪಿಚ್ ಕ ಗ್ರೌಂಡ್ ಕಂಪೇರ್ ಮಾಡಿದ್ರೆ ಇಂಡೋರ್ ಥರನೇ ತುಂಬ ದೊಡ್ಡದೇನು ಗ್ರೌಂಡ್ ಅಲ್ಲ.
ಹ್ಮ್ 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 ಹ್ಮ್
ಈ ಸುಲಭವಾಗಿ ಬ್ಯಾಟ್ ಮೇಲೆ ಬರುತ್ತೆ ಬಾಲು.
ಹ್ಮ್
ಜಸ್ಟ್ ನೀವು ಟೈಮಿಂಗ್ ಮಾಡೋ ಟೈಮಿಂಗ್ ಮಾಡಬೇಕು, ಟೈಮ್ ಒಂದು ಸ್ವಲ್ಪ ಪೇಷನ್ಸ್ ಇರಬೇಕು ಫಸ್ಟ್ ಒಂದು ಟೆನ್ ಬಾಲ್ಸು, ಆನಂತರ ನೀವು ಆಡಿದ್ದೆ ಆಟ.
ಹ್ಮ್
ಹಂಗಾಗಿ ಯಶಸ್ವಿ ಜೈಸ್ವಾಲ್ಗೆ ಇವತ್ತು ಒಂದು ಒಳ್ಳೆಯ ಆಪರ್ಚುನಿಟಿ ಇದೆ ಆಟ ಆಡೋಕ್ಕೆ.
ಹ್ಮ್ ಹ್ಮ್ ಹ್ಮ್
ಶಿವಮ್ ದುಬೆ ಲಾಸ್ಟ್ ಎರಡು ಮ್ಯಾಚಲ್ಲಿ ಅವರು all round performance, man of the match ಅವರೇ ಆದರು.
ಹ್ಮ್
ಸೊ ಯಾಕೆ ಅವ್ರ ಕಾನ್ಫಿಡೆನ್ಸ್ ಮ್ಯಾಚಿಂದ ಮ್ಯಾಚ್ಗೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲೋ ಶಿವಮ್ ದುಬೆಗೆ ಇದೊಂದು ಮತ್ತೊಂದು ಒಳ್ಳೆಯ ಅವಕಾಶ. ಇವತ್ತೊಂದು ಪಿಚ್ ಕ ಕರೆಕ್ಟಾಗಿ ಅವ್ರಿಗೆ ಮೊಮೆಂಟಮ್ ಸೆಟ್ ಮಾಡ ಮಾಡ್ದಂಗಿದೆ.
ಹ್ಮ್
ಒಂದು ವೇಳೆ ಆರಾಮದ ಭಾರತದ ಆಮೇಲೆ ಭಾರತದಲ್ಲಿ ನಮಗೆ ಇನ್ನೊಂದು ಏನಾಗ್ತಾ ಇದೆ, ಇಂಡಿಯನ್ ಲಾಸ್ಟ್ ಟೈಮ್ ನಾವು ನೋಡಿದ್ವಿ ಹದಿನಾಲ್ಕು ಹದಿನೈದು ಓವರ್ಗೆ ಮ್ಯಾಚ್ ಮುಗಿತಿತ್ತೆ ಅಂತ ಅಂದ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಲಾಸ್ಟಿಗೆ ಬೇಗ ಜೈಸ್ವಾಲ್ ಔಟ್ ಆದಮೇಲೆ ಸ್ವಲ್ಪ ಸ್ವಲ್ಪ ಸ್ಲೋ ಆಯಿತು ರನ್ ರೇಟ್, ಏನು ನಮ್ಮದು ಏನು ಎಕ್ಸಿಲೇಟ್ರ್ ಏನು ಅಷ್ಟು ಜೋರಾಗಿ ಕೊಡ್ತಾಯಿದ್ರು, ಸ್ಲೋ ಆಯಿತು.
ಸ್ಟ್ರಗಲ್ ಮಾಡಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಶಿವಮ್ ದುಬೆಗೆ ಇನ್ನೊಂದು ಚಾನ್ಸು. ಭಾರತ ಒಂದು ವೇಳೆ ಏನಾದರೂ ಟಾಸ್ ಗೆದ್ದು ಫಸ್ಟ್ ಬ್ಯಾಟಿಂಗ್ ತೊಗೊಂಡ್ರೆ ಇವತ್ತು ಒಂದು ಟೂ ಹಂಡ್ರೆಡ್ ರನ್ ಹೊಡೆಯೋಂಥ ಅವಕಾಶ ಇದೆ.
ಹ್ಮ್ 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 ಹ್ಮ್
ಅಂದರೆ ಬೆಂಗಳೂರವ್ರಿಗೆ ಒಂದು ಒಳ್ಳೆ ಭರ್ಜರಿ ರನ್ ಇದು ಮಾಡ್ತಾರೆ. ಸಿಕ್ಸ್ ಫೋರ್ ಬ ಸಿಕ್ಸ್ಗಳ ಒಂದು ಇದಾಗ ಮಳೆ ಸುರಿಮಳೆ ಆಗುತ್ತೆ. ರನ್ನು ಹಂಗೆ ತುಂಬ ಅದ್ಭುತವಾಗಿ ಬರ್ತದೆ, ಆ ಕಡೆಯಿಂದನೂ ಬರುತ್ತೆ. ಬೆಂಗಳೂರಲ್ಲಿ ಚೇಸ್ ಮಾಡೋದು ಈಸಿ. ಸೊ ಹಂಗಾಗಿ ಬಾಲಿಂಗ್ ಅಂತ ಬಂದರೆ ನಮ್ಮಲ್ಲೇ ಅವರು ಅವ್ರು ಕಂಪೇರ್ ಮಾಡೋದು ನಮ್ಮಲ್ಲಿರುವಂಥ ಬೌಲರ್ಸ್ಗಳೇ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿರೋದು. ಅಕ್ಷರ್ ಪಟೇಲು, ಹರ್ಷದೀಪ್ ಬೌಲಿಂಗ್ ತುಂಬ ಚೆನ್ನಾಗಿದೆ. ಇಬ್ಬರು ತಲಾ ನಾಲ್ಕು ನಾಲ್ಕು ವಿಕೆಟ್ ತೊಗೊಂಡಿದ್ದಾರೆ. ಆಮೇಲೆ ಏನಂತ ಅಂತಂದರೆ ಲಾಸ್ಟ್ ಮೂಮೆಂಟಲ್ಲಿ ಏನಂತಂದ್ರೆ ಹರ್ಷದೀಪ್ ಒಂದು ಸ್ವಲ್ಪ ಎಫೆಕ್ಟಿವ್ ಆಗ್ತಾರೆ. ಏನ ಅವ್ರದ್ದು ಬೌಲಿಂಗ್ ಏನಂತಂದ್ರೆ ತುಂಬ ಚೆನ್ನಾಗಿದೆ. ಅವ್ರಿಗೆ ಗೊತ್ತಿದೆ ಹೆಂಗೆ ಬ್ಯಾಕ್ ಹ್ಯಾಂಡಲ್ಲಿ ಬಾಲ್ ಬಿಡಬೇಕು. ಆಮೇಲೆ ಅವ್ರು ಯಾವ ಸ್ಲಾಟ್ಗೆ ಹಾಕ್ತಾ ಇಲ್ಲ ಬಾಲ್ನ, ಸ್ಲಾಟ್ಗೆ ಹಾಕಿದ್ರೆ ಸ್ಲೋ ಬಾಲ್ ಹಾಕ್ತಾ ಇದ್ದಾರೆ. ಸೊ ಹಂಗಾಗಿ ಅವ್ರು ವಿಕೆಟ್ ತಗೊಳ್ಳೋ ಚಾನ್ಸಸ್ ಅವ್ರು ಜಾಸ್ತಿ ಇದೆ. ಇವ್ರದ್ದು ಏನಂತ ಬಂದ ಅಂತ ಹೋದ್ರೆ ನೋಡಿ, ನಾವು ಅಫ್ಘಾನಿಸ್ತಾನ್ ಮ್ಯಾ ಹೇಳಕ್ಕೆ ಹೋದರೆ ಅಫ್ಘಾನಿಸ್ತಾನದಲ್ಲಿ ಇರೋ ಗುಲ್ಬುದ್ದೀನ್ ನೈಬ್ ಒಬ್ಬರೇ ತುಂಬ ಏನು ಹೇಳ್ಕೊಳ್ಳೋ ಅಂಥ ಬ್ಯಾಟಿಂಗ್ ಆಡಿರೋದು.
ಖಂಡಿತ ಅಲ್ಲ, ಕಳೆದ ಪಂದ್ಯದಲ್ಲೂ ಕೂಡ
ಅವರೇ. ಇನ್ನು ಉಳಿದವರೆಲ್ಲ ಇಪ್ಪತ್ತು ಹತ್ತು ಇಷ್ಟೇ ಹೊಡಿತಾ ಇದ್ದಾರೆ. ಅಲ್ಲಿ ನಬಿ ಇದ್ದಾರೆ, ನಬೀನೂ ಸಹ ಒಳ್ಳೆ ಬ್ಯಾಟ್ಸ್ಮನ್ನೇ. ಅಂದರೆ ಇಂಡಿಯನ್ ಪಿಚ್ಗೆ ಅವ್ರು ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಸೊ ನಬಿ ಒಂದು ಸ್ವಲ್ಪ ತಾಳ್ಮೆಯಿಂದ ಆಡಿದ್ರೆ ಅವರಲ್ಲಿ ತುಂಬ ಜಾಸ್ತಿ ರನ್ ಆಗುವಂಥ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಉಳಿದಂಥ ಪ್ಲೇಯರ್ಗಳು ಯಾರೂ ಅವರಲ್ಲಿ ಅಂತ ಹೇಳ್ಕೊಳ್ಳೋವಂಥ ಕಳಪೆ ಪ್ಲೇಯರ್ ಯಾರೂ ಇಲ್ಲ. ಎಲ್ಲರೂ ಒಂದು ಲೆವೆಲ್ಗೆ ಓಕೆ, ಟಿ ಟ್ವೆಂಟಿ ಹೇಳಿ ಮಾಡಿಸೋಂಥ ಪ್ಲೇಯರ್ಗಳೇ. ಒಂದು ಇಪ್ಪತ್ತು ಇಪ್ಪತ್ತು ರನ್ ಅಟ್ಲೀಸ್ಟ್ ಕಾಂಟ್ರಿಬ್ಯೂಟ್ ಮಾಡಿದ್ರು. ಟಾಪ್ ಸಿಕ್ಸ್ ಏನಿದ್ದಾರೆ ಅವ್ರ ಹತ್ರ ನಮ್ಗೆ ಕಂಪೇರ್ ಮಾಡಿದ್ರೆ ಅವ್ರ ಹತ್ರ ಬ್ಯಾಟಿಂಗ್ ಲೈನಪ್ ಜಾಸ್ತಿ ಇದೆ. ಲಾಸ್ಟ್ ನೈನ್ಗೆ ಬಂದನು ಸಹ ಆಡ್ತಾನೆ. ನವೀನ್ ಅಂತ ಏನಿದ್ದಾರೆ ಬಾಲರ್, ಆ ನವೀನು ಸಹ ಸಹ ಬ್ಯಾಟ್ಸ್ಮನ್ನೇ. ಸ್ಲಾಟಲ್ಲಿ ಬಂದ್ರೆ ನೋಡಿ ನೀವು, ನಾವು ಮುಜೀಬುರ್ ರೆಹಮಾನ್ ಅಂತ ಹೇಳ್ಬಿಟ್ಟು ಬಾಲರು, ಲೆಗ್ ಸ್ಪಿನ್ನರ್ ಬಂದು, ಆ ಬಾಲರು ಸಹ ಬಂದು ನೀವು ಪ್ರತಿ ಮ್ಯಾಚಲ್ಲಿ ನೋಡ್ತಾ ಇದೀವಿ ಒಂದು ಹಿಟ್ಟು, ಒಂದು ಒಳ್ಳೆ ಹಿಟ್ಟು ಅವರಿಂದ ನೋಡೋಕೆ ಸಿಗ್ತಾ ಇದೆ. ಅದು ಕ್ಲಾಸ್ ಬಾ ಬೌಲರ್ಗಳ ಮೇಲೆ ಹೊಡಿತಾ ಇದ್ದಾರೆ ನಮ್ಮ ಇಂಡಿಯನ್ಸ್ ಬೌಲರ್ಗಳ ಮೇಲೆ. ಇದರಿಂದ ನಾವು ಏನನ್ನ ಇದು ಮಾಡ್ಕೋಬೋದು ಅಂತ ಅಂದ್ರೆ ಅವ್ರ ಬ್ಯಾಟಿಂಗ್ ನಾವು ಅಲ್ಲಿಗೆಳೆಯಂಗಿಲ್ಲ. ಲಾಸ್ಟ್ ಎರಡು ಓವರಲ್ಲಿ ಒಂದು ಇಪ್ಪತ್ತು ರನ್ ಬೇಕು, ಇಪ್ಪತ್ನಾಲ್ಕು ರನ್ ಬೇಕು ಅಂತ ಸಿಚುವೇಶನ್ ಬಂದರೆ ನಮ್ಮ ನಮ್ಮಲ್ಲಿ ಬೂಮ್ರಾ ಇಲ್ಲ, ಸರಿನಾ? ಸ ಹಾಗಾಗಿ ನಮಗೆ ಟೆನ್ಷನ್ ಜಾಸ್ತಿ. ಯಾಕಂತಂದರೆ ನಾವೇನಾದರೂ ಅವ್ರಿಗೆ ಏನಾದರೂ ಚೇಸಿಂಗ್ ಕೊಟ್ಟರೆ ಅವ್ರು ನಮ್ಗಿಂತ ತುಂಬ ಚೆನ್ನಾಗಿ ಚೇಸ್ ಮಾಡ್ಬೋಳ್ರೆ. ಯಾಕಂತಂದರೆ ಅವರಲ್ಲಿ ಆ ರೀತಿಯಾದಂಥ ಒಂದು ಇದು ಕಾನ್ಫಿಡೆನ್ಸ್ ಇದೆ ಅವರಲ್ಲಿ. ಯಾವುದೇ ಅವರಲ್ಲಿ ಅಫ್ಘಾನಿಸ್ತಾನ್ ಟೀಮ್ ತಗೊಳ್ಳಿ, ಎಲ್ಲ ಪ್ಲೇಯರ್ಗಳು ಹಂಗೆ ಭಯ ಇಲ್ಲ ಅವ್ರಿಗೆ, ತುಂಬ ಕಾನ್ಫಿಡೆಂಟಾಗಿ ಆಡ್ತಾರೆ. ಸೊ ಅದನ್ನೇ ಅದನ್ನು ಎಲ್ಲೋ ರೋಹಿತ್ ಶರ್ಮಾ ತಲೆಯಲ್ಲಿ ಇಟ್ಕೊಂಡು ಪ್ರತಿ ಸಲ ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಇವತ್ತು ಯಾಕಂದ್ರೆ ಅವರು ಬ್ಯಾಟಿಂಗ್ ಕೊಟ್ಟರೆ ನಾವು ಒಂದು ಜಾಸ್ತಿ ರನ್ ನೋಡೋಕ್ಕಾಗ್ತಿಲ್ಲ, ಒಂದು ನೂರೈವತ್ತು ನೂರ ಎಪ್ಪತ್ತಕ್ಕೆ ಸೀಮಿತ. ಕಳೆದ ಎರಡೂ ಮ್ಯಾಚ್ ಅಷ್ಟೇ ಇಂಡಿಯಾದವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅವ್ರನ್ನ. ಹಾಗಾಗಿ ಇಂಡಿಯಾದವರು ಈ ಸಲ ಫಸ್ಟ್ ಬ್ಯಾಟಿಂಗ್ ತೊಗೊಂಡ್ರೆ ಅಟ್ಲೀಸ್ಟ್ ಎಷ್ಟು ರನ್ ಹೊಡಿತಾರೆ, ಒಂದು ಲೆವೆಲ್ಗೆ ಒಂದು ಟೂ ಹಂಡ್ರೆಡ್ ಟೂ ಟ್ವೆಂಟಿ ಹೊಡಿಬೋದಾ, ಒಂದು ರನ್ ಮಳೆ ನೋಡ್ಬೋದು ಅಂತ ಹೇಳ್ಬೋದು.
ಅಂದ್ಮೇ ಇನ್ನೊಂದು ಕಾರಣ ಅಂತಂದರೆ ಈ ಈ ಚಳಿಗಾಲ ಆಗಿರೋದ್ರಿಂದ ಡ್ಯೂ ಫ್ಯಾಕ್ಟರ್ ಇಂಪಾರ್ಟೆಂಟ್ ಆಗುತ್ತೆ ಪಿಚ್ಚಲ್ಲಿ.
ಪಿಚ್ಚಲ್ಲಿ
ಬೆಂಗಳೂರಲ್ಲಿ ನೋಡಿಲ್ಲ, ಯಾಕಂದ್ರೆ ಇಲ್ಲಿ ಚಳಿ ಇದೆ. ಬಟ್ ಯಾವ ರೀತಿ ಡ್ಯೂ ಇರ ಇರುತ್ತೆ ಅನ್ನೋದು ಇಂಪಾರ್ಟೆಂಟ್. ಯಾಕಂದರೆ ಬೇಸಿಗೆಗಾಲದಲ್ಲಿ ಎಲ್ಲರಿಗೂ ಗೊತ್ತು, ಬಿಸಿಲು ಬಿದ್ದಾದ್ಮೇಲೆ ಈವ್ನಿಂಗ್ ಟೈಮಲ್ಲಿ ಡ್ಯೂ ಜಾಸ್ತಿ ಇರುತ್ತೆ ಅಂತ. ಬಟ್ ಚಳಿಗಾಲದಲ್ಲಿ ಅದು ಯಾವ ರೀತಿ ಫ್ಯಾಕ್ಟರ್ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾಕಂತಂದರೆ ಚಳಿಗಾಲ ಒಂದು ಸ್ವಲ್ಪ ಟ್ರಿಕಿ, ಮಂಜು ಬೀಳುತ್ತೆ, ಯಾವ ಟೈಮ್ ಬೀಳುತ್ತೆ ಅನ್ನೋದು ಒಂದು ಸ್ಟಡಿ ಮಾಡ್ಬೇಕು. ಅದೇನು ಹೆಂಗೆ ಬೀಳುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಡಿಪೆಂಡ್ ಅಪಾನ್ ಇವತ್ತು ಎಷ್ಟು ಬಿಸಿಲಿತ್ತು, ಇವತ್ತಿನ ಟೆಂಪ್ರೇಚರ್ ಮೇಲೆ ಅದು ಡಿಸೈಡ್ ಆಗುತ್ತೆ. ಏಳು ಗಂಟೆಗೆ ಬೀಳುತ್ತಾ ಮಂಜು, ಎಂಟು ಗಂಟೆಗೆ ಬೀಳುತ್ತಾ, ಒಂಬತ್ತು ಗಂಟೆಗೆ ಬೀಳುತ್ತಾ. ಸೊ ಒಂದು ವೇಳೆ ಹಂಗೇನಾರ ಜಾಸ್ತಿ ಫಾ ಡ್ಯೂ ಬಂದರೆ ಸೆಕೆಂಡ್ ಬಾಲಿಂಗ್ ಮಾಡೋರಿಗೆ ತುಂಬ ಕಷ್ಟ ಆಗುತ್ತೆ. ಯಾರೇ ಆಗಿರ್ಬೋದು, ಇಂಡಿಯನ್ಸ್ ಆಗಿರ್ಬೋದು ಅಥವಾ ಅಫ್ಘಾನಿಸ್ತಾನೇ ಆಗಿರ್ಬೋದು. ಏನಕ್ಕೆ ಅಂತಂದರೆ ಬಾಲ್ ಗ್ರಿಪ್ ಆಗಲ್ಲ. ಒಂದು ವೇಳೆ ರಿವರ್ಸ್ ಸ್ವಿಂಗ್ ಸಿಗೋವಂಥ ಬಾಲರ್ ಇದ್ದರೆ ಅವ್ರಿಗೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಎರಡೂ ಟೀಮಲ್ಲಿ ಏನೋ ನವೀನ್ ಬಿಟ್ಟರೆ ನಮ್ಮಲ್ಲಿ ಯಾರು ಮುಖೇಶ್ಗೂ ರಿವರ್ಸ್ ಸ್ವಿಂಗ್ ಸಿಗಲ್ಲ, ಹರ್ಷದೀಪ್ಗೂ ಅಷ್ಟೇ ಅಂತ. ಏನು ಅವರು ಅವರು ಅರೌಂಡ್ the wicket ಬಂದ್ರೆ ಮಾತ್ರ ಅವರಿಗೆ ರಿವರ್ಸ್ ಸಿಗುತ್ತೆ. ಸೊ ಅವ್ರು ನ್ಯಾಚುರಲ್ ಇದ್ರಲ್ಲಿ ಹಾಕಿದ್ರೆ ಅವ್ರು ಅವ್ರದ್ದು ಬಾಲ್ ಬಿದ್ದು ಹೊರಗೆ ಹೋಗುತ್ತೆ. ಸೊ ಹಂಗಾಗಿ ನಮ್ಗಿಂತ ಅಫ್ಘಾನಿಸ್ತಾನಿಗೆ ಸ್ವಲ್ಪ ಲಾಭ ಇದೆ ಫಾಸ್ಟ್ ಬೌಲರ್ಗೆ. ಸೊ ಡ್ಯೂ ಸಹ ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರು. ಆಮೇಲೆ ನಾ ಇನ್ನೊಂದು ನಮ್ಮ ಬೆಂಗಳೂರಲ್ಲಿ ಲಾಸ್ಟ್ ನಾವು I P L ಗಮನಿಸಿದ್ವಿ, ಬ್ಯಾಟಿಂಗ್ ಪಿಚ್ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಲಾಸ್ಟ್ ಎರಡು I P L ಅಲ್ಲಿ ಬ್ಯಾಟಿಂಗ್ ಪಿಚ್ಚೇ ಕೊಡಲಿಲ್ಲ ಬೆಂಗಳೂರಲ್ಲಿ. ಸೊ ಚೆನ್ನೈ, ಕಲ್ಕತ್ತಾದಲ್ಲಿ ಏನು ರನ್ ಆಯಿತು ಅಂಥದ್ದು ಆಗಲಿಲ್ಲ ಇಲ್ಲಿ. ಸೊ ಇವತ್ತು ಈ ಸಲ ಹೆಂಗೆ ಎಂಥ ಪಿಚ್ ಕೊಡ್ತಾರೆ ನೋಡ್ಬೇಕು, ಅದ್ರ ಡಿಪೆಂಡ್. ಯಾಕಂತಂದ್ರೆ ಒಂದು ಗ್ರೌಂಡ್ ಅಂತ ಅಂದರೆ ಎಂಟು ಪಿಚ್ ಇರ್ತವೆ. ಎಂಟು ಪಿಚ್ಚಲ್ಲಿ ಎಂಟು ಪಿಚ್ಚು ಎಂಟು ಥರ ರಿಯಾಕ್ಟ್ ಮಾಡ್ತಾ ಇರುತ್ತೆ. ಒಂದು ಯಾವುದೋ ಪಿಚ್ ಒಂದು ಬ್ಯಾಟಿಂಗ್ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ, ಒಂದು ಯಾವುದೋ ಪಿಚ್ ಇರುತ್ತೆ ಅದರಲ್ಲಿ ನೈಟ್ ಆಡೋಕೆ ಕಷ್ಟ ಆಗ್ತಾ ಇರುತ್ತೆ, ನಿಮ್ಗೆ ಸೆಕೆಂಡ್ ಬ್ಯಾಟಿಂಗ್ ಆಡೋದು ಕಷ್ಟ ಆಗ್ತಾ ಇರ್ತದೆ. ಇನ್ಯಾವುದೋ ಒಂದು ಪಿಚ್ ಮಾಡಿರ್ತಾರೆ, ಅರ್ಲಿ ಬ್ಯಾಟಿಂಗ್ ಮಾಡೋದು ಕಷ್ಟ ಆಗ್ತಾ ಇರ್ತದೆ, ತುಂಬ ಸ್ವಿಂಗ್ ಬಿಟ್ಟಿರ್ತಾರೆ. ಇನ್ನೊಂದು ಪಿಚ್ ಮಾಡಿರ್ತಾರೆ, ಫಾಸ್ಟ್ ಬೌಲರ್ಗೆ ಹೆಲ್ಪ್ಫುಲ್ ಆಗಂಗೆ ಮಾಡಿರ್ತಾರೆ. ಅಂದರೆ ಎನ್ ಸಿ ಐಗೆ ಹೋದಾಗೂ ನಾವು ನೋಡ್ತೀವಿ ಮೂವತ್ತೆರಡು ಪಿಚ್ ಇದ್ದಾವೆ. ಇಡೀ ಜಗತ್ತಿನಲ್ಲಿ ಎಲ್ಲ ದೇಶದಲ್ಲಿ ಎಂಥ ಪಿಚ್ಗಳಿದಾವೆ ಎಲ್ಲವನ್ನೇ ಸ್ಯಾಂಪಲ್ ಇಟ್ಟಿರ್ತಾರೆ. ಯಾಕಂತಂದ್ರೆ ನಮ್ಮ ದೇಶದವ್ರು ಇಮಿಡಿಯೇಟ್ ಯಾವಾಗ ಬೇರೆ ದೇಶದಲ್ಲಿ ಹೋಗಿ ಆಡ್ಬೇಕು, ಫಾರಿನ್ ಟೂರ್ಗೆ ಹೋಗ್ಬೇಕಂತಂದ್ರೆ ಅಲ್ಲೊಂದು ಎರಡು ಪಿಚ್ ಇರ್ತವೆ. ಈ ಪಿಚ್ಚಲ್ಲಿ ನೀವು ಪ್ರಾಕ್ಟೀಸ್ ಮಾಡಿ, ಸೊ ಇದು ಎಕ್ಸಾಕ್ಟ್ಲಿ ನಿಮಗೆ ಮೆಲ್ಬೋರ್ನು, ಸಿಡ್ನಿ, ಆಸ್ಟ್ರೇಲಿಯಾದ ಹೆಂಗಿದೆ, ಬ್ರಿಸ್ಬೇನ್ ಹೆಂಗಿದೆ, ಅಡಿಲೈಡ್ ಹೆಂಗಿದೆ, ಆ ರೀತಿದು ಇನ್ನೊಂದೆರಡು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ರೆಡಿ ಮಾಡ್ಕೊಡ್ತಾರೆ. ಸೊ ಇಲ್ಲೂ ಹಂಗೆ, ಪಿಚ್ಚಲ್ಲೂ ಹಂಗೆ ಒಂದು ಸ್ಪಿನ್ನರ್ಗೆ ಹೆಲ್ಪ್ ಆಗುತ್ತೆ, ಇನ್ನೊಂದು ಫಾಸ್ಟ್ ಬೌಲರ್ಗೆ ಹೆಲ್ಪ್ ಆಗ್ತಾ ಇರ್ತದೆ, ಇನ್ನೊಂದು ಅರ್ಲಿ ಸ್ವಿಂಗ್ ಸಿಗ್ತಾ ಇರ್ತದೆ, ಇನ್ನೊಂದು ರಿವರ್ಸ್ ಸ್ವಿಂಗ್ ಸಿಗೋದಂತ ಎಲ್ಲ ರೀತಿನೂ ಒಬ್ಬ ಪಿಚ್ ಕ್ಯೂರೇಟರ್ ಅಂತ ಅಂದರೆ ಈ ಎಲ್ಲ ರೀತಿನೂ ಒಂದು ರೆಡಿ ಮಾಡಿ ಇಟ್ಟಿರ್ತಾನೆ. ಸೊ ಅದು ಹೆಂಗೆ ಅಂತ ಅಂದರೆ ಮ್ಯಾನೇಜ್ಮೆಂಟ್ ಏನು ಹೇಳುತ್ತೆ, ಬಿ ಸಿ ಸಿ I ಏನು ಹೇಳುತ್ತೆ, ಯಾವ ರೀತಿ ಪಿಚ್ ಬೇಕು ಅಂತ ಅಂದಾಗ ಆಲ್ಮೋಸ್ಟ್ ನಾವು ಬ್ಯಾಟಿಂಗ್ ಪಿಚ್ಚೇ ಕೊಡ್ತೀವಿ. ಯಾಕಂತ ಅಂದರೆ ಜನಕ್ಕೆ ಎಂಟರ್ಟೈನ್ಮೆಂಟ್ ಇದ್ರೆ ಮಾತ್ರ ಜನ ಜಾಸ್ತಿ ನೋಡೋದು. ಸೊ ಮ್ಯಾಚ್ ಎಲ್ಲಿ ರನ್ ಕಮ್ಮಿ ಆಗುತ್ತೋ ಅಲ್ಲಿ ಜನ ಏನಂತ ಅಂದರೆ ಮ್ಯಾಚಲ್ಲಿ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ. ಹೆಚ್ಚು ಸಿಕ್ಸ್ ಹೊಡೆದಷ್ಟು ಹೆಚ್ಚು ಜನ ಬರ್ತಾರೆ, ಹೆಚ್ಚು ಬೌಂಡ್ರಿ ಹೊಡೆದಷ್ಟು ಹೆಚ್ಚು ಹೆಚ್ಚು ಜನ ಎಂಜಾಯ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ನಮ್ಮ ಭಾರತ ಈಗ ಆಲ್ಮೋಸ್ಟ್ ಫ್ಲಾಟ್ ಪಿಚ್ಚೇ ಕೊಡ್ತಾ ಇರೋದು. ಸೊ ಈ ರೀ ಈ ಸಲನೂ ಫ್ಲಾಟ್ ಪಿಚ್ಚೇ ಸಿಗುತ್ತೆ. ಬಟ್ ಏನಂತ ಅಂದ್ರೆ ನಿಜವಾದ ಟೆಸ್ಟ್ ಇರೋದು ಈಗ ರೋಹಿತ್ ಶರ್ಮಕ್ಕೆ ಎರಡು ಫೇಲ್ ಆಗಿದ್ದಾರೆ.
ಸೊ ಈಗ ಆಡಬೇಕು. ಆಮೇಲೆ ವಿರಾಟ್ ಕೊಹ್ಲಿನೂ ಅಷ್ಟೇ, ಅವರು ತಮ್ಮನ್ನು ತಾವು ಪ್ರೂವ್ ಮಾಡ್ಬೇಕು. ಯಶಸ್ವಿ ಜೈಸ್ವಾಲ್ ಅಂತೂ ಯಶಸ್ವಿಯಾಗಿ ತಮ್ಮ ಸ್ಥಾನನ ಭದ್ರಗೊಳಿಸ್ತಾ ಇದ್ದಾರೆ.
ಸರ್, ಯಶಸ್ವಿ ಜೈಸ್ವಾಲ್ ಬಗ್ಗೆ ಮಾತಾಡ್ತಾ ಇರುವಾಗ ನನಗೊಂದು ಪ್ರಶ್ನೆ ಬಂತು ಸರ್. ಗಿಲ್ ಸ್ಥಾನ ಇಲ್ಲಿ, ಗಿಲ್ ತಮ್ಮ ಟಿ ಟ್ವೆಂಟಿ ವಿಶ್ವಕಪ್ ಪಂದ್ಯಾಟದಿಂದ ಹೊರಗುಳಿದ್ರ ಎನ್ನುವಂಥ ಒಂದಷ್ಟು ಚರ್ಚೆಗಳು ಈಗ ಕ್ರಿಕೆಟ್ ಲೋಕದಲ್ಲಿ ಆರಂಭ ಆಗಿದೆ. ಜೈಸ್ವಾಲ್ ಆ ರೀತಿ ಆಡ್ತಾ ಇದ್ದಾರೆ, ಇದಕ್ಕೆ ಆನ್ಸರ್ ಮಾಡೋದಾದ್ರೆ ಸರ್?
ಏನಂತ ಅಂದ್ರೆ <clears throat> ಒಂದು ಕ್ರಿಕೆಟ್ ಟೀಮ್ ಅಂದಾಗ ಬ್ಯಾಲೆನ್ಸ್ಡ್ ಆಗಿರಬೇಕು ಅಂತಂದರೆ ಕ್ರಿಕೆಟ್ ಟೀಮಲ್ಲಿ right hand left hand combination ಇರಬೇಕು.
ಖಂಡಿತ.
ಸರಿನಾ? ಲಾಸ್ಟ್ ಟೈಮ್ ನಾವು ವರ್ಲ್ಡ್ ಕಪ್ ಗೆದ್ದಾಗ್ಲೂ ಇಂಡಿಯಾದಲ್ಲಿ ಟೂ ತೌಸಂಡಲ್ಲಿ ಟೂ ತೌಸಂಡ್ ಲೆವೆನಲ್ಲಿ ಅಲ್ಲಿ ಮೇನ್ ಫ್ಯಾಕ್ಟರ್ ಆಗಿದ್ದು ರೈಟ್ ಲೆಫ್ಟ್ನ ತುಂಬ ಅದ್ಭುತವಾಗಿ ಧೋನಿ ಬಳಸ್ಕೊಂಡ್ರು. ಬಟ್ ಈ ಟೈಮ್ ನಾವು ಸೋಲಕ್ಕೆ ಕಾರಣ ಆಗಿದೆ ನಮ್ಮ ಹತ್ರ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಇರಲಿಲ್ಲ, ಇರೋರೆಲ್ಲ ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಇದ್ರು. ಹಂಗಾಗಿ ನಮ್ಮ ವಿರುದ್ಧ ಸ್ಟಾರ್ಕ್ ತುಂಬ ಅದ್ಭುತವಾಗಿ ಬಾಲಿಂಗ್ ಮಾಡೋಕ್ಕೆ ಸಾಧ್ಯ ಆಗಿದೆ. ಯಾಕಂತಂದರೆ ನೀವು ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಇದ್ದರೆ ಬ್ಯಾಟ್ಸ್ಮನ್ಗಳೇ ಟೀಮಲ್ಲಿ ಜಾಸ್ತಿ ಇದ್ದರೆ ನಿಮ್ಮ ಲೆಫ್ಟ್ ಹ್ಯಾಂಡ್ ಬೌಲರ್ ಬಂದರೆ ರೋಹಿತ್ ಶರ್ಮಾ ನೋಡಿ ಔಟ್ ಆಗಿದ್ದು ಲೆಫ್ಟ್ ಹ್ಯಾಂಡ್ ಬೌಲರ್ಗೆ, ಸರಿನಾ? ಅದೇ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗೆ ಕಷ್ಟ ಆಗುತ್ತೆ. ಯಾಕಂತಂದ್ರೆ ಎರಡು ಥರ ಕ್ರಿಕೆಟಲ್ಲಿ ಒಬ್ಬ ರೈಟ್ ಒಬ್ಬ ಲೆಫ್ಟು ಇದ್ದರೆ ಅವ್ರಿಗೆ ತಕ್ಕಂಗೆ ಫೀಲ್ಡು ಚೇಂಜ್ ಮಾಡಬೇಕು, ಬಾ ಬಾಲರ್ ಸ್ಟ್ರಾಟರ್ಜಿನೂ ಚೇಂಜ್ ಮಾಡಬೇಕು, ಎಲ್ಲ ಒಂದೇ ಬಾಲ್ ಹಾಕೋಕ್ಕಾಗಲ್ಲ ಇಬ್ರಿಗೂ. ಅವಾಗ ಏನಾಗುತ್ತೆ ಅಂದ್ರೆ ಅಷ್ಟು ಗ್ರಿಪ್ ಸಿಗಲ್ಲ ಟೀಮ್ಗೆ. ಸೊ ಯಶಸ್ವಿ ಜೈಸ್ವಾಲ್ಗೆ ಇರೋವಂಥ ಪ್ಲಸ್ ಪಾಯಿಂಟೇ ಅದು ಲೆಫ್ಟ್ ಹ್ಯಾಂಡರು. ಯಾಕಂದರೆ ಓಪನರ್ ನಿಮಗೆ ರೋಹಿತ್ ಶರ್ಮಾನೇ ಬರಲಿ, ಗಿಲ್ಲೇ ಬರಲಿ, ಒಬ್ಬ ಲೆಫ್ಟ್ ಇದ್ದರೆ ಟೀಮ್ಗೆ ಅದೊಂದು ಅಡ್ವಾಂಟೇಜ್. ಯಾಕಂತಂದರೆ ಈಗ ಎಲ್ಲರೂ right batsman right hand batsman ಇದ್ದರೆ ಟೀಮಲ್ಲಿ ಯೋಚನೆ ಮಾಡ್ತಾರೆ, ಒಬ್ಬ ಲೆ leg arm leg spinner leg spin ಅಥವಾ ಲೆಫ್ಟ್ ಹ್ಯಾಂಡ್ ಬೌಲರ್ನ ಇಟ್ಕೊಳ್ಳೋದ್ರಿಂದ ಇಂಡಿಯಾದವ್ರನ್ನ ಈಸಿಯಾಗಿ ಕಟ್ ಹಾಕ್ಬೋದು. ಇದು ಬೇಸಿಕ್ಕು. ಯಾಕಂತಂದರೆ ಈ ಲಾಸ್ಟ್ ಟೈಮ್ ನಾವು ಸೋತಿದ್ದು ಇಲ್ಲೇ, ನಮ್ಮಲ್ಲಿ ಜಡೇಜಾ ಒಬ್ರು ಬಿಟ್ರೆ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಡೋ ಅಂಥವ್ರು ಒಬ್ಬರು ಇರಲಿಲ್ಲ ಇಡೀ ಟೀಮಲ್ಲಿ, ಎಲ್ಲರೂ ರೈಟ್ ಹ್ಯಾಂಡರ್ ಬರ್ತಾಯಿದ್ರು. ಒಬ್ಬ ಏನಾದರೂ ನಾನು ಹೇಳ್ತೀನಿ, ಇವತ್ತು ನಾವು ವರ್ಲ್ಡ್ ಕಪ್ ಸೋತಿರೋ ಕಾರಣ ಏನಂತಂದರೆ ನಮ್ಮ ಟೀಮು ಬ್ಯಾಲೆನ್ಸ್ ಆಗಿರಲಿಲ್ಲ. ಸೂರ್ಯಕುಮಾರ್ ಯಾದವ್ ಸೂರ್ಯಕುಮಾರ್ ಯಾದವ್ ಅಂತ ಹೇಳಿದ್ರು, ಸೂರ್ಯಕುಮಾರ್ ಯಾದವ್ ಒಬ್ಬ ಶಿವಮ್ ಡೂಬೆ ಶಿವಮ್ ದೂಬೆ ಅವರು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮ್ಯಾನು, ಅವರು ಅದ್ಭುತವಾಗಿ ಆಡ್ತಾರೆ. ಒಬ್ಬ ಬೌಲರ್ ಸಿಕ್ಕಿರೋನು ಅಂಥವ್ರು ಇನ್ನೊಬ್ರು ಯಾರಾದರೂ ನಾವು ಆ ಸ್ಥಾನದಲ್ಲಿ ಒಬ್ಬನ ಇಟ್ಕೋಬೇಕಾಗಿತ್ತು ಶ್ರೇಯಸ್ ಅಯ್ಯರ್ ಜಾಗಕ್ಕೂ ಯಾರೋ. ಯಾಕಂತಂದ್ರೆ ನೀವು ಅವಕಾಶನೇ ಕೊಡದೆ ನಾವು ಹೇಳೋದು ಹೇಳೋದು ತಪ್ಪು. ಆಮೇಲೆ ಯಶಸ್ವಿ ಜೈಸ್ವಾಲ್ ಬಗ್ಗೆ ನಾನು ಈಗಿಂದ ಫಾಲೋ ಮಾಡ್ತಾ ಇಲ್ಲ, ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ಪಿಂದ ನೋಡ್ತಾ ಇದ್ದೀನಿ. ಸೊ ಅವ್ರು ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ ಆಡಬೇಕಾದ್ರೆ ಅವ್ರಿಗೆ ಕೋಚ್ ಆಗಿ ರಾಹುಲ್ ದ್ರಾವಿಡೇ ಇದ್ದರು. ಸೊ ರಾಹುಲ್ ದ್ರಾವಿಡ್ ನಮ್ಮ ಹೆಚ್ಚಾಗಿ ಯಶಸ್ವಿ ಜೈ ಜೈಸ್ವಾಲ್ನ ನೋಡಿದ್ದಾರೆ. ಸೊ ಅವ್ರಿಗೆ ಗೊತ್ತಿದೆ ಈ ಈ ಹುಡುಗಂಗೆ ತುಂಬ ಟ್ಯಾಲೆಂಟೆಡ್ಡು. ಆಮೇಲೆ ನೋಡಿ ಯಾವ ಬ್ಯಾಟ್ಸ್ಮನ್ನು ತುಂಬ ರಿಸ್ಕು ಇದ್ರೂ ತುಂಬ ಟೆನ್ಷನ್ ತೊಗೊಳ್ಳಲ್ಲ, ಹಿಂಗೆ ಬರಲಿ ಬಾಲ್ನ ಜಸ್ಟ್ ಅವ್ರು ಟೈಮಿಂಗ್ ಮಾಡ್ತಾರೆ, ಹಿಟ್ ಮಾಡ್ತಾರೆ. ಯಾ ಎಲ್ಲಿವರೆಗೂ ಈ ಮೆಂಟಾಲಿಟಿ ಇರುತ್ತೋ ಸೊ ಆ ಬ್ಯಾಟ್ಸ್ಮನ್ಗೆ ಯಾವುದೇ ಬೌಲರ್ ಇರಲಿ, ವರ್ಲ್ಡ್ ಕ್ಲಾಸ್ ಬೌಲರ್ ಇರಲಿ, ಅಲ್ಲಿ ಯಶಸ್ವಿ ಜೈಸ್ವಾಲ್ ಯಾವಾಗ ಫೇರ್ಲೆಸ್ ಆಗಿ ಆಡ್ತಾ ಇದ್ದಾನೆ ಅಂತ ಗೊತ್ತಾಗುತ್ತೋ ಅವ್ನು ಭಯ ಇರುತ್ತೆ. ಸೊ ಆ ಒಂದು ಏನಿದೆ fear factor Yashasvi Jaiswal. So ಇದೇ ಫಾರ್ಮ್ ಮುಂದಕ್ಕೆ ಹೋದರೆ ನೆಕ್ಸ್ಟ್ ಬರುವಂಥ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಭಾರತಕ್ಕೊಬ್ಬ ಒಳ್ಳೆ ಉಡುಗೊರೆಯಾಗಿ ಯಶಸ್ವಿ ಜೈಸ್ವಾಲ್ ಒಂದು ಒಳ್ಳೆ ಟೀಮ್ ಕಾಂಟ್ರಿಬ್ಯೂಟ್ ಮಾಡ್ಬೋದು. ಸೊ ಭಾರತ ಯಶಸ್ಸಲ್ಲೂ ಅವ್ರ ಪಾಲು ಜಾಸ್ತಿ ಆಗಿರುತ್ತೆ ಅಂತ.
ಎಸ್ ಎಸ್ ಸರ್, ಇನ್ನೊಂದು ಕಡೆಯಲ್ಲಿ ಈಗ ಶಿವಮ್ ದುಬೆ ಶಿವಮ್ ದುಬೆ ಅಂಡ್ ಹಾರ್ದಿಕ್ ಪಾಂಡ್ಯ ಈ ಕಂಪ್ಯಾರಿಸನ್ ನೋಡ್ತಾ ಇವತ್ತಿನ ಮ್ಯಾಚ್ನ ಬಗ್ಗೆ ಅಂತ ಹೇಳಿದ್ರೆ ಇವತ್ತು ಮ್ಯಾಚ್ನಲ್ಲಿ ಏನೆಲ್ಲ ನಡಿಬಹುದು, ಒಂದು final reaction sir.
Shivam Dube Hardik Pandya compare ಮಾಡಿದ್ರೆ ಹಾರ್ದಿಕ್ ಪಾಂಡ್ಯನೇ the best choice.
ಹ್ಮ್
ಯಾಕಂತಂದ್ರೆ ಹಾರ್ದಿಕ್ ಪಾಂಡ್ಯ ಬಾಲಿಂಗ್ ವೇರಿಯೇಷನ್ ಇದೆ, ಸೊ ಫೀಲ್ಡಿಂಗು ತುಂಬ ಅದ್ಭುತವಾಗಿ ಮಾಡ್ತಾರೆ, ಮತ್ತು ಬ್ಯಾಟಿಂಗು ಅಷ್ಟೇ ಸ ಸಿಚುವೇಶನ್ ತಕ್ಕಂಗೆ ಅವರು ಗೇರ್ ಶಿಫ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರದ್ದೇ ಪ್ಲಸ್ ಪಾಯಿಂಟ್ ಏನಂತ ಅಂತಂದರೆ ಯಾವುದೇ ರೀತಿ ಬ ಬೌಲರ್ ಇರಲಿ, ಲೆಗ್ ಸ್ಪಿನ್ನರ್ ಇರಲಿ, ಆಫ್ ಸ್ಪಿನ್ನರ್ ಇರಲಿ, ಇನ್ ಸ್ವಿಂಗ್ ಔಟ್ ಸ್ವಿಂಗ್ ಯಾವುದೇ ರೀತಿ ಇರಲಿ, ಎಲ್ಲದಕ್ಕೂ ಅವರು ಅದ್ಭುತವಾದ ಅವ್ರ ಅವ್ರದ್ದೇ ಆದ ಒಂದು ಸ್ಟ್ರೆಂತ್ ಇದೆ.
ಹ್ಮ್ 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 ಹ್ಮ್
ಸೊ ಶಿವಮ್ ದುಬೆಗೆ ಈಗ ಫಾರ್ಮಲ್ಲಿ ಇರೋದ್ರಿಂದ ಶಿವಮ್ ದುಬೆ ಹಾರ್ದಿಕ್ ಪಾಂಡ್ಯಗಿಂತ ಮೇಲಿದ್ದಾರೆ.
ಹ್ಮ್ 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 ಹ್ಮ್
ಬಟ್ ಆ್ಯಸ್ ಎ ಪ್ಲೇಯರ್ ಅಂತ ಕಂಪೇರ್ ಮಾಡಿದ್ರೆ ಅವರ ಏನು ಸಾಧನೆ ಬಾಲಿಂಗಲ್ಲಿ ಬ್ಯಾಟಿಂಗಲ್ಲಿ ಆಲ್ರೌಂಡ್ ಪರ್ಫಾರ್ಮೆನ್ಸ್ ಅಂತ ಬಂದಾಗ ಆಬ್ವಿಯಸ್ಲಿ ಹಾರ್ದಿಕ್ ಪಾಂಡ್ಯ ಒಂದು ಸ್ಟೆಪ್ ಮುಂದೆ ಇದ್ದಾರೆ.
ಹ್ಮ್
so ಹಾಗಾಗಿ ಶಿವಮ್ ದುಬೆ ಕಂ ಕಂಪೇರ್ ಮಾಡಬೇಕಾದ್ರೆ ನಾವು ವಾಷಿಂಗ್ಟನ್ ಸುಂದರ್ ಜಾಗಕ್ಕೆ ನಾವು ಶಿವಮ್ ದುಬೆನ ರಿಪ್ಲೇಸ್ ಮಾಡ್ಕೋಬೋದು.
Yes sir, yes sir. ಹ್ಮ್ ಹ್ಮ್
ಮತ್ತೊಬ್ಬ ಯಾರ ಇನ್ನೊಬ್ಬ ಇನ್ನೊಬ್ಬ ಯಾರಾದರೂ ಮಧ್ಯದಲ್ಲಿ ಇರುವಂಥವ್ರ ಬದಲಿಗೆ ಒಬ್ಬ ಆಲ್ರೌಂಡರ್ ಮುಖೇಶ್ ಕುಮಾರ್ ಬದಲಿಗೆ ಚೇಂಜ್ ಮಾಡ್ಕೋಬೋದು, ಜೆನ್ಯೂನ್ ಬಾಲರ್ನ ಇಟ್ಕೊಂಡು.
ಹ್ಮ್ ಹ್ಮ್
ಆದರೆ ಹಾರ್ದಿಕ್ ಪಾಂಡ್ಯಗೆ ರಿಪ್ಲೇಸ್ ಅಲ್ಲ. ಹಾರ್ದಿಕ್ ಪಾಂಡ್ಯ ಹಾರ್ದಿಕ್ ಪಾಂಡ್ಯ ನಾವೇನೇ ಹೇಳ್ಬೋದು, ಹಾರ್ದಿಕ್ ಪಾಂಡ್ಯಗೆ ಆ ಸ್ಟ್ರೆಂತ್ ಇದೆ.
ಹ್ಮ್ ಹ್ಮ್
ಮ್ಯಾಚ್ ಅಂದರೆ ಹಾರ್ದಿಕ್ ಪಾಂಡ್ಯ ಪ್ಲಸ್ ಪಾಯಿಂಟ್ ಏನೋ ದೊಡ್ಡ ದೊಡ್ಡ ಟೀಮ್ ವಿರುದ್ಧ ನೀವು ಸಿಚುವೇಶನ್ ಹೆಂಗೆ ಅದು ಪ್ರೆಷರ್ ಇರುತ್ತೆ, ತುಂಬ ಪ್ರೆಷರ್ ಇರುತ್ತೆ, ಅಂಥ ಸಿಚುವೇಶನ್ ಹ್ಯಾಂಡಲ್ ಮಾಡುವಂಥ ಒಂದು ತಾಕತ್ತು ಹಾರ್ದಿಕ್ ಪಾಂಡ್ಯಗಿದೆ.
ಹ್ಮ್ ಹ್ಮ್
ಸೊ ಹಾರ್ದಿಕ್ ಪಾಂಡ್ಯ ಅದನ್ನ ಎಷ್ಟೋ ಸಲ ಪ್ರೂವ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
I P L ಆಗಿರ್ಬೋದು, ಒ ಡಿ I ಆಗಿರ್ಬೋದು, ಎಲ್ಲ ಟೆಸ್ಟಲ್ಲೂ ಆಗಿರ್ಬೋದು, ಹಾರ್ದಿಕ್ ಪಾಂಡ್ಯ ಅಂತ ಒಂದು ಕ್ಯಾರೆಕ್ಟರ್ ಅವ್ರು ತೋರಿಸಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಏನಂತಂದ್ರೆ ಶಿವಮ್ ದುಬೆ ಇನ್ನೂ ಈ ಅಫ್ಘಾನಿಸ್ತಾನ ಇದು ನಾನು ಹೇಳ್ತಾ ಇರೋದು, ನಿಮ್ಮ ನಿಜವಾದ ಕ್ಯಾರೆಕ್ಟರ್ ಹೊರಗೆ ಬರಬೇಕಾದ್ರೆ ನೀವು ಬೇರೆ ದೇಶದಲ್ಲಿ ಹೋಗಿ ಆಸ್ಟ್ರೇಲಿಯಾದ ವಿರುದ್ಧ ಆಡಿ, ಸೌತ್ ಆಫ್ರಿಕಾದ ವಿರುದ್ಧ ನೀವು ಒಂದು ಕ್ಯಾರೆಕ್ಟರ್ ತೋರಿಸಿ, ಹೆಂಗೆ ಕೆ ಎಲ್ ರಾಹುಲ್ ಒಂದು ಸೆಂಚುರಿ ಹೊಡೆದು ತೋರಿಸಿದ್ರು, ಅವಾಗ ನಿಮ್ಮ ರಿಯಲ್ ಕ್ಯಾರೆಕ್ಟರ್ ಹೊರಗೆ ಬರುತ್ತೆ.
ಬೆಳಿಬೇಕು. ಹ್ಮ್ ಆಸ್ಟ್ರೇಲಿಯಾ. ಹ್ಮ್ ಹ್ಮ್ ಹ್ಮ್
ಪಾಕಿಸ್ತಾನ ವಿರುದ್ಧ ಆಡಿ, ಯಾಕಂತಂದರೆ Pakistan, England, South Africa, Australia ಇವೆಲ್ಲ ಬಿಗ್ ಟೀಮು.
ಹ್ಮ್
ಸೊ ಅವಾಗ ನೀವೇನು ನಿಮ್ಮ ಟೆಂಪ್ರಮೆಂಟ್ ತೋರಿಸ್ತೀರಾ, ನೀವು ನರ್ವ್ ಹೆಂಗೆ ಕಂಟ್ರೋಲ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡು.
ಹ್ಮ್ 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 ಎಸ್ ಸರ್, ಎಸ್ ಸರ್. ಹ್ಮ್
ಸೊ ಶಿವಮ್ ದುಬೆ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಅವ್ರು ಇನ್ನೂ ಚೆನ್ನಾಗಿ ಆಡಿದಷ್ಟು ಭಾರತಕ್ಕೆ ಒಳ್ಳೆಯದು.
ಹ್ಮ್ ಹ್ಮ್
ಸೊ ಯಾವಾಗಲೂ ಟೀಮಲ್ಲಿ ಏನು ಗೊತ್ತಾ, ಒಂದು ಹೆಲ್ತಿ ಕಾಂಪಿಟೇಷನ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಇವ್ರಿಲ್ಲ ಅಂದರೆ ಇವ್ರು ನಮಗೆ. ಸೊ ಹಾರ್ದಿಕ್ ಪಾಂಡ್ಯ ಇಲ್ಲ ಅಂದ್ರೆ ಅವ್ರು ರಿಪ್ಲೇಸೇ ಇಲ್ಲ ಅಂತಲ್ಲ, ಇನ್ನೊಬ್ಬ ಇದಾನಂತ ಇದ್ದಾಗ ಟೀಮ್ ಆಟೋಮೆಟಿಕ್ಕಾಗಿ ಚೆನ್ನಾಗಿ ಮಾಡುತ್ತೆ, ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು.
ಹ್ಮ್ Yes sir, yes sir, thank you sir. ಇಷ್ಟೊತ್ತು ನಮ್ಮ ಸ್ಟುಡಿಯೋದಲ್ಲಿ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಪಂದ್ಯದ ಬಗ್ಗೆ ಯಾವ ರೀತಿಯಾಗಿ ಇವತ್ತು ಭಾರತ ತಂಡ ಕಣಕ್ಕಿಳಿಯುತ್ತೆ, ಹಾಗೇನೆ ಅಫ್ಘಾನಿಸ್ತಾನ ತಂಡವನ್ನು ಕೂಡ ನಾವು ನೆಗ್ಲೆಕ್ಟ್ ಮಾಡೋಂಗಿಲ್ಲ, ಅವರು ಕೂಡ ಸ್ಟ್ರಾಂಗ್ ಆಗಿದ್ದಾರೆ. ಅಂತಾರಾಷ್ಟ್ರೀಯ ಪಂದ್ಯಾಟಗಳಲ್ಲಿ ದೊಡ್ಡ ದೊಡ್ಡ ತಂಡಗಳನ್ನು ಕೂಡ ಸೋಲಿಸಿದ್ದಾರೆ. ವೈಟ್ ವಾಶ್ ತಪ್ಪಿಸಿಕೊಳ್ಳೋಣ ಅಂತೇಳಿ ಅವರು ಕೂಡ ಒಂದಷ್ಟು ಲೆಕ್ಕಾಚಾರವನ್ನು ಹಾಕೊಂಡಿದ್ದಾರೆ. ಆದರೆ ಫೈನಲಿ ನಮ್ಮ ಕೋರಿಕೆ ಒಂದೇ, ಭಾರತ ಇವತ್ತು ಗೆದ್ದು ಬರಲಿ ಎನ್ನುವುದಾಗಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.